ಆತ್ಮೀಯ ವಿದ್ಯಾರ್ಥಿಗಳೇ, ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಗದ್ಯ ಭಾಗದ ಮುಂದುವರೆದ ಭಾಗವನ್ನು ನೋಡೋಣ. ಲೇಖಕಿ ನೇಮಿಚಂದ್ರರ ಗಂಡನಾದಂಥ ಕೀರ್ತಿಗೆ ಏನಾಗ್ತದೆ, ಕೆಳ ಹೊಟ್ಟೆ ಒಳಗಡೆ ನೋವು ಕಾಣಿಸ್ಕೊಳ್ತದೆ. ಆ ನೋವಿನಿಂದ ತುಂಬ ಏನಾಗ್ತದೆ, ಒದ್ದಾಡ್ತೊಳಗುತ್ತಾರೆ. ಹೀಗಾಗಿ ಅವರು ಅಲ್ಲೇ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಅಲ್ಲಿ ಒಂದು ಸೋನೋಗ್ರಫಿ ಮಾಡಿದಾಗ ಏನಾಗ್ತದೆ, ಈ ಮೂತ್ರಪಿಂಡದಲ್ಲಿ ಎಂಟು ಮಿಲಿಮೀಟರ್ ಉದ್ದದ ಕಲ್ಲದ ಅನ್ನುವಂಥದ್ದು ಗೊತ್ತಾಗ್ತದೆ. ಹಾಗಾಗಿ ಅವರಿಗೆ ನಿಮಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕು, ದಿನಾಂಕ ಎರಡು ದಿನ ದಿನಾಂಕವನ್ನು ಎರಡು ದಿನದ ಆದ ನಂತರ ಏನು ಮಾಡೋಣ ನಿಗದಿಪಡಿಸ್ತಾರೆ. ಹೀಗಾಗಿ ಎರಡು ದಿವಸ ಆಗೋವರೆಗೂ ಕೂಡ ನೋವು ಕಡಿಮೆ ಆಗುವಂತೆ ಅವರಿಗೆ ಮಾತ್ರೆ ಕೊಡ್ತಾರೆ. ನಂತರ ಮನೆಗೆ ಬಂದಾಗ ನೇಮಿಚಂದ್ರ ಅವರು ಈ ಥರದ ಒಂದು ಕಾಯಿಲೆ ಯಾಕೆ ಆಗ್ತದೆ ಅನ್ನುವಂಥದ್ದರ ಕುರಿತು ವಿಚಾರ ಮಾಡಿದಾಗ ಅಲ್ಲೇ ಅವರ ಮನೆ ಹತ್ತಿರ ಇರುವಂಥ ಒಬ್ಬರ ಕಮಲಾ ಮೇಡಮ್ ಅನ್ನುವಂಥವ್ರಿಗೂ ಕೂಡ ಏನಾಗಿರ್ತದೆ, ಮೂತ್ರಪಿಂಡದಲ್ಲಿ ಕಲ್ಲು ಉಂಟಾಗಿ ಅವರಿಗೆ ಆಪ್ರೇಷನ್ ಆಗಿರ್ತದೆ. ಹಾಗಾದರೆ ಅವ್ರ ಹತ್ರ ಹೋಗಿ ಏನು ಮಾಡಬೇಕು, ಅದ್ರ ಬಗ್ಗೆ ವಿಚಾರವನ್ನು ತಿಳ್ಕೋಬೇಕು ಅಂತಂದು ಅವ್ರ ಹತ್ರ ಬಂದಾಗ ಅವ್ರಿಗೆ ಹೇಳ್ತಾರೆ, ಯಾಕೆ ನಿಮ್ಗೆ ಕಲ್ಲು ಆಯ್ತಂತೆ, ಯಾ ಅದು ಆದ ನಂತರ ಮತ್ತೆ ನೀವು ಯಾವ ರೀತಿಯಾದಂಥ ಒಂದು ವಿಚಾರಗಳನ್ನು, ವೈದ್ಯರ ವಿಚಾರಗಳನ್ನು ಅನುಸರಿಸ್ಕೊಂಡು ಹೋಗ್ತಿದ್ದೀರಾ ಅಂತ ಕೇಳಿದಾಗ ಅವರು ಕಲ್ಲು ಉತ್ಪತ್ತಿ ಆಗಲಿಕ್ಕೆ ನಮ್ಮ ಶಾಲೆಯೊಳಗೆ ಶೌಚಾಲಯ ಇದ್ದಿದ್ದಿಲ್ಲ, ಹೀಗಾಗಿ ನಾನು ನೀರನ್ನು ಏನು ಮಾಡ್ತಿದ್ದಿಲ್ಲ, ಹೆಚ್ಚಾಗಿ ಸೇವಿಸ್ತಾ ಇದ್ದಿದ್ದಿಲ್ಲ, ಶೌಚಕ್ಕೆ ಹೋಗಬೇಕಾಗ್ತದೆ, ಅಲ್ಲಿ ಶೌಚಾಲಯ ಇಲ್ಲದ ಕಾರಣದಿಂದ ನಾನು ಮನೆಯಿಂದ ಹೋದವಳು ನಂತರ ಮನೆಗೆ ಬಂದ ನಂತರನ ಜಲಬಾಧೆನೇ ತೀರಿಸ್ಕೊಳ್ಬೇಕಾಗಿತ್ತು. ಹೀಗಾಗಿ ಏನಾಗ್ತಿತ್ತು, ನೀರಿನ ಕೊರತೆಯಿಂದ ಏನಾಯ್ತು, ನನಗೆ ಮೂತ್ರಪಿಂಡದಲ್ಲಿ ಕಲ್ಲು ಉತ್ಪತ್ತಿಯಾಗಿತ್ತು. ನಂತರದೊಳಗೆ ಏನು ಮಾಡಿದರು, ಈ ವೈದ್ಯರ ಸಲಹೆ ಸೂಚನೆ ರೀತಿಯೊಳಗೆ ನಾನು ನಡ್ಕೊಂಡಿದ್ದೆ ರೀ. ಅಂದರೆ ಯಥೇಚ್ಛವಾಗಿ ನೀರು ಕುಡಿಯುವಂಥದ್ದು, ಕೆಲವೊಂದಿಷ್ಟು ಪದಾರ್ಥಗಳನ್ನು ತಿನ್ನದೇ ಇರುವ ರೀತಿಯಲ್ಲಿ ನಡೆದುಕೊಂಡು ಬಂದಿದ್ದರಿಂದ ಆಲೇ ಆಪ್ರೇಷನ್ ಆಗಿ ತುಂಬ ವರ್ಷಗಳೇ ಆಗಿ ಹೋಗಿದೆ. ನಂತರ ಯಾವುದೇ ರೀತಿಯಾದಂಥ ನನಗೆ ಹೊಟ್ಟೆ ನೋವಾಗಿರ್ಬೋದು ಅಥವಾ ಆ ಥರ ಮೂತ್ರಪಿಂಡದಲ್ಲಿ ಕಲ್ಲಿನ ಒಂದು ಮತ್ತೆ ಉತ್ಪತ್ತಿಯಾಗಿರುವಂಥದ್ದು ಕಂಡು ಬಂದಿಲ್ಲ ಅನ್ನುವಂಥ ವಿಚಾರವನ್ನು ಏನಾಗ್ತಾರೆ ತಿಳ್ಕೊತಾರೆ. ಹಾಗಾದರೆ ಗಂಡಸರು ಹೆಂಗಸರು ಯಾರಲ್ಲಿ ಹೆಚ್ಚು ಕಲ್ಲು ಉತ್ಪತ್ತಿ ಆಗ್ತದೆ ಅನ್ನುವಂಥ ವಿಚಾರ ಬಂದಾಗ ಹೆಚ್ಚಾಗಿ ಏನಾಗ್ತದೆ, ಗಂಡಸರಲ್ಲೇ ಆಗ್ತದೆ ಅಂತ ಅನ್ನುವಂಥದ್ದು, ಮತ್ತು ಹೆಣ್ಮಕ್ಳಲ್ಲೂ ಕೂಡ ಆಗಬಹುದು ಅನ್ನುವಂಥದ್ದು ಯಾರಿಂದ ತಿಳ್ಕೊಂತ ಅಂದರೆ ಇಲ್ಲಿ ಏನು ಹೇಳ್ತಿದ್ದಾರೆ ಲೇಖಕಿಯರು ಅಂತಂದರೆ ಅದು ತಪ್ಪು ವಿಚಾರ ಅನ್ನುವಂಥದ್ದು. ಹೆಣ್ಣು ಮಕ್ಕಳಲ್ಲಿ ಆಗೋದಿಲ್ಲ, ಗಂಡು ಮಕ್ಕಳಲ್ಲೇ ಆಗ್ತದೆ ಅನ್ನುವಂಥದ್ದು. ಯಾರು ಅತಿ ಯಥೇಚ್ಛವಾಗಿ ನೀರನ್ನೇ ಸೇವಿಸೋದಿಲ್ಲ, ದ್ರವರೂಪದ ಪದಾರ್ಥವನ್ನು ಸೇವಿಸೋದಿಲ್ಲ, ಆದರೆ ಆ ರೀತಿಯಾದಂಥ ಏನಾಗ್ತದೆ ಈ ರೀತಿಯ ಸಮಸ್ಯೆಗಳು ಕಂಡು ಬರ್ತಾವ ಅನ್ನುವಂಥದ್ದು. ಹೀಗಾಗಿ ಏನಾಗ್ತಾರೆ, ಇಲ್ಲ ಎಲ್ಲರಿಗೂ ಆಗ್ತದೆ ಅಂತ ವಿಚಾರ ತಿಳಿದಾಗ ಮತ್ತು ಗಂಡು ಮಕ್ಕಳು ಯಾರಾದರೂ ಅವ್ರಿಗೆ ಯಾಕಾಗಿತ್ತು, ಎಷ್ಟು ಸಲ ಆಗಿತ್ತು ತಿಳ್ಕೊಬೇಕಂತಂದಾಗ ಈ ಮೂಲೆ ಮನೆ ಮುದ್ದೆ ಗೌಡ್ರು ಅನ್ನುವಂಥವ್ರು ಅದಾರ, ಅವ್ರಿಗೂ ಏನಾಗ್ತದೆ ಭಾಳ ಸಲ ಏನಾಗಿದೆ ಮೂತ್ರಪಿಂಡದಲ್ಲಿ ಕಲ್ಲಾಗ್ಯದ ಅಂತಂದಾಗ ಅವ್ರನ್ನ ಏನು ಮಾಡ್ತಾರಪ್ಪ ಅಂತ ಹೋಗಿ ಭೇಟಿ ಆಗ್ತಾರೆ. ಮೂಲೆ ಮನೆ ಮುದ್ದೇಗೌಡರು ಮೂತ್ರಪಿಂಡದಲ್ಲಿ ಕಲ್ಲಾಗಿತ್ತು ಎಂದು ತಿಳಿದಾಗ ಅವರ ಮನೆಗೂ ಹೋದ ಹೋದೆ. ಓಹೋ, ಈಗೇನು ದೊಡ್ಡ ಆಪ್ರೇಷನ್ ಅಲ್ಲಮ್ಮ, ನಾನು ನಾಲ್ಕು ಬಾರಿ ಮಾಡಿಸಿಕೊಂಡಿದ್ದೇನೆ ಎಂದು ಅಂಗಿ ಎತ್ತಿ ತೋರಿಸಿದರು. ಎರಡು ದೊಡ್ಡದಾಗಿ ಕೊಯ್ದ ಗಾಯದ ಗುರುತು, ಇನ್ನೆರಡು ಸಣ್ಣದು. ಮೊದಲೆಲ್ಲ ಹೀಗೆ ಕತ್ತರಿಸ್ತಿದ್ದರು, ಈಗ ನೋಡಿ ಲೇಸರ್ ಬಂದು ತುಂಬ ಸುಲಭ ಹೇಳಿದರು. ಅಲ್ಲ, ಅಷ್ಟು ಸಲ ಅಷ್ಟು ಬಾರಿ ಕಲ್ಲು ಫಾರ್ಮ್ ಆಯಿತಾ ಕೇಳಿದೆ. ಅಯ್ಯೋ, ಒಮ್ಮೆ ಬಂದ ಮೇಲೆ ಆಗ್ತಾನೇ ಇರುತ್ತೆ, ಏನು ಮಾಡೋಕ್ಕಾಗುತ್ತೆ ಉದಾಸೀನದಿಂದ ಹೇಳಿದರು. ನೀರು ಕುಡಿದ್ರೆ ಹತೋಟಿಗೆ ಬರುತ್ತೆ ಅಂತಾರೆ. ನಾನು ಹೇಳಿದೆ. ಅಯ್ಯೋ, ಅದೆಲ್ಲ ಪತ್ತೆ ಯಾರು ಮಾಡೋಕ್ಕಾಗುತ್ತೆ, ಬಾಳ್ ತಿನ್ನಬೇಡಿ, ಹಾಲಿನ ಪದಾರ್ಥವನ್ನು ಜಾಸ್ತಿ ಸೇವಿಸಬೇಡಿ, ಸದಾ ನೀರು ಕುಡೀರಿ ಅಂತಾರೆ, ಅದೆಲ್ಲ ಆಗೋ ಮಾತಲ್ಲ ಬಿಡಿ ಎಂದು ತಲೆ ಕೊಡವಿದರು. ಹಿಂತಿರುಗಿ ಬಂದು ಕೀರ್ತಿಗೆ ಹೇಳಿದೆ, ನೋಡು, ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಏನು ಮಾಡದೆ ಮುದ್ದೇಗೌಡರ ಹಾಗೆ ಮುದ್ದೇಗೌಡರ ಥರ ಎರಡೆರಡು ವರ್ಷಕ್ಕೆ ಆಪ್ರೇಷನ್ ಮಾಡಿಸ್ಕೊಳ್ಳೋದು, ಇಲ್ಲ ಕಮಲಾ ಮೇಡಮ್ ಥರ ಇನ್ನು ಮೇಲೆ ಚೆನ್ನಾಗಿ ನೀರು ಕುಡಿಯೋದು, ಮೊಳವುದ್ದ ಪಂಜಾಬಿ ಲೋಟದಲ್ಲಿ ಹಾಲು ಕುಡಿಯೋದು ಕಡಿಮೆ ಮಾಡು, ಎಂಟು ಮಿಲಿಮೀಟ್ರ್ ಕುಡಿಯೋ ಮೊಳದುದ್ದ ಪಂಜಾಬಿ ಲೋಟದ ಹಾಲು ಕುಡಿಯೋದು ಕಡಿಮೆ ಮಾಡು, ಎಂಟು ಮಿಲಿಮೀಟ್ರ್ ಕಲ್ಲು ಈಗ ಕರಗೋದು ಕಷ್ಟ, ಆದರೆ ಇದೇ ಮೊದಲು ಮತ್ತು ಕೊನೆ ಆಪ್ರೇಷನ್ ಆಮೇಲೆ ಆಗಬೇಕು, ಈಗಿಂದಲೇ ನೀರು ಕುಡಿಯೋಕೆ ಶುರು ಮಾಡೋಣ, ಎಳನೀರು ತರ್ತೀನಿ ಎಂದು ಹೊರಟೆ. ಆದರೆ ಆಮೇಲೆ ಸಾರಿ ಹೊರಟೆ ಅದೆಲ್ಲ ಆಮೇಲೆ ಆರಂಭಿಸೋಣ, ಈಗ ಕುಡಿದ ತಕ್ಷಣ ಕಲ್ಲೇನು ಕರಗೋದಿಲ್ಲ ಬೇಸರದಿಂದ ಕೀರ್ತಿ ಹೇಳಿದರು. ಕರಗದೇ ಇರಬಹುದು, ಈಗಿನಿಂದಲೇ ಅಭ್ಯಾಸ ಮಾಡಿಕೊ ಗದರಿದೆ. ಕೊಳದಪ್ಪಲಿ ನೀರು ತಂದು ಇಟ್ಟೆ, ಎಳನೀರು ಬಾರ್ಲಿ ವಾಟರ್ ಸುರಿದೆ. ಎರಡು ದಿನ ನೀರು ಕುಡಿದು ಕುಡಿದು ನೀರಿನಲ್ಲಿ ಕೀರ್ತಿ ತೇಲಿ ಮುಳುಗಿದ್ದರು. ಆಪರೇಷನ್ ದಿನ ಬಂತು. ಆಸ್ಪತ್ರೆಗೆ ಅಡ್ಮಿಟ್ ಆದದ್ದಾಯಿತು. ಇನ್ನೇನು ಆಪರೇಷನ್ ಥಿಯೇಟರ್ಗೆ ಕರೆದೊಯ್ಯಬೇಕು. ಆಪರೇಷ್ ಕಲ್ಲು ಇರುವ ಸ್ಥಳವೇನಾದರೂ ಚಲಿಸಿದ್ದರೆ ತಿಳಿಯಲು ಸೋನೋಗ್ರಫಿ ರೂಮಿಗೆ ಕರೆದುಕೊಂಡು ಕರೆದುಕೊಂಡೊಯ್ದರು. ಹುಡುಕಿಯೇ ಹುಡುಕಿದರು, ಎಲ್ಲಿ ಮೂತ್ರಪಿಂಡದ ಕಲ್ಲು ಕಾಣಲೇ ಇಲ್ಲ. ಎರಡೇ ದಿನದಲ್ಲಿ ಮೊಗೆದು ಸುರಿದು ಕುಡಿದ ನೀರಿನಲ್ಲೆಲ್ಲೋ ಕರಗಿ ಹೋಗಿತ್ತು. ಅಂದಿನಿಂದ ನೀರಿನ ಮಹಿಮೆ, ನನ್ನ ಸಲಹೆಯ ಮಹಿಮೆ ಅರಿತ ಪತಿ ನೀರು ಕುಡಿದು ಕುಡಿದು ಇಲ್ಲಿವರೆಗೂ ಮತ್ತೆ ಹೊಟ್ಟೆ ನೋವು ಎಂದಿಲ್ಲ. ಆಯ್ಕೆ ನಮ್ಮ ಕೈಯಲ್ಲದ. ಇಲ್ಲಿ ಏನು ಹೇಳಬೇಕಾಗ್ಯದಪ್ಪ ಅಂದ್ರೆ ಏನು ಆರಿಸ್ಕೊಂಡ್ರು, ಎರಡು ಉದಾಹರಣೆ ಕೊಟ್ಟಿದ್ದಾರೆ. ಕಮಲಾ ಮೇಡಮ್ಮು ಮತ್ತು ಮೂಲೆಮನಿ ಮುದ್ದೇಗೌಡರು ಏನು ಆಯ್ಕೆ ಮಾಡ್ಕೊಂಡಿದ್ದಾರೆ? ಕಮಲಾ ಮೇಡಮ್ ಅವರು ವೈದ್ಯರು ಹೇಳಿದ ಸಲಹೆ ಸೂಚನೆಯನ್ನು ಅನುಸರಿಸಿದಾರ. ಒಂದ್ಸತಿ ಮೂತ್ರಪಿಂಡದಲ್ಲಿ ಕಲ್ಲಾದದ್ದು ಮತ್ತೆ ಆಗಿಲ್ಲ. ಆದ್ರೆ ಮೂಲೆಮನಿ ಮುದ್ದೇಗೌಡರ ಸಲಹೆ ಸೂಚನೆಗಳನ್ನು ಅನುಸರಿಸಿಲ್ಲ. ಅವನ್ನೆಲ್ಲ ಯಾರು ಮಾಡೋಕ್ಕಾಗುತ್ತಾ ಅಂತ ತಿಳ್ಕೊಂಡು ಏನು ಮಾಡಿದಾರೆ, ತಮ್ಮ ಮೊದಲಿನ ಥರನೇ ಒಂದು ಆಹಾರ ಪದಾರ್ಥಗಳ ಸೇವನೆ ಮತ್ತು ಅದರ ಪಥ್ಯೆಯನ್ನು ಕಾಪಾಡ್ಕೊಂಡಿಲ್ಲ. ಹೀಗಾಗಿ ಅವ್ರು ಏನಾಗಿದ್ದಾರೆ, ಎರಡೆರಡು ವರ್ಷಕ್ಕೊಂದ್ಸತಿ ಏನು ಮಾಡ್ತಾರೆ, ಆಪ್ರೇಷನ್ ಮಾಡಿಸ್ಕೋತಾರೆ ಅನ್ನುವಂಥದ್ದಕ್ಕೆ ಯಾವುದನ್ನು ಆಯ್ಕೆ ಮಾಡ್ಕೊಳ್ಳೋದು ಅನ್ನುವಂಥದ್ದು ನಮಗೆ ಬಿಟ್ಟಿರುವಂಥದ್ದು. ಅದಕ್ಕೆ ಸೂಕ್ತವಾದದ್ದನ್ನು ಆಯ್ಕೆ ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನು ಏನು ಮಾಡಿದ್ದಾರೆ ಇಲ್ಲಿ ತಿಳಿಸಿದ್ದಾರೆ. ಅದಕ್ಕೆ ಇಲ್ಲಿ ಹೇಳ್ತಿದ್ದಾರೆ, ಏನಾಗ್ತದೆ, ಇಬ್ಬರನ್ನ ಭೇಟಿಯಾಗಿ ಬಂದ ನಂತರ ಲೇಖಕಿಯವರಿಗೆ ಮನವರಿಕೆ ಆಗ್ತದೆ. ಹಾಗಾದರೆ ಯಾರು ಪಥ್ಯೆಯನ್ನು ಕಾಪಾಡೋದಿಲ್ಲ, ನೀರು ಕುಡಿಯೋದಿಲ್ಲ, ಅವರಿಗೆ ಈ ಥರದ ಒಂದು ಕಾಯಿಲೆ ಆಗ್ತದೆ ಅಂತ ತಿಳ್ಕೊಂಡು ಏನು ಮಾಡ್ತಾರೆ, ಗಂಡನಿಗೆ ಬಂದು ಹೇಳ್ತಾರೆ, ಹಿಂಗೆ ಎರಡು ಮಂದಿ ವಿಚಾರ ನೋಡಿದಾಗ ನನಗನ್ನಿಸ್ತದೆ ಏನಾಗ್ತದೆ, ಹೆಚ್ಚು ನೀರು ಕುಡಿಬೇಕು ನೀವು ಅಂದರೆ ಏನಾಗ್ತದೆ, ಕಲ್ಲು ಕರಗ್ಬೋದು, ಅಥವಾ ಇದೇ ಒಂದು ಸತಿ ಆಪ್ರೇಷನ್ ಮಾಡಿಸ್ಬಿಡೋಣ, ಮುಂದಾದರೂ ಏನಾಗುತ್ತೆ, ಈ ಥರ ಏನು ಮಾಡಬಾರ್ದು, ಮೊದಲಿನ ಥರ ಒಂದು ಏನು ಮೊಳದದ್ದು ಅಂದ್ರೆ ಭಾಳ ಹೆಚ್ಚು ಹಾಲನ್ನು ಕುಡಿಯುವಂಥ ಅಭ್ಯಾಸ ಇರುವಂಥವ್ರು ಅದಕ್ಕೆ ಅದರ ಬದಲಾಗಿ ನೀರನ್ನು ಕುಡೀರಿ ಅಂತ ಏನು ಮಾಡ್ತಾರೆ ಹೇಳ್ತಾರೆ. ಹೀಗಾಗಿ ಈ ಸದ್ಯನ ಏನು ಮಾಡಿಬಿಟ್ರೆ ನೀರು ಕುಡ್ರಿ ಅಂತ ಕೊಟ್ಟಾಗ, ಇಲ್ಲ ಈ ಸದ್ಯ ಕುಡಿದ್ಬಿಟ್ರೆ ಏನು ಕಲ್ಲು ಕರಿಗೆ ಹೋಗೋದಿಲ್ಲ, ನಂತರ ಆಪ್ರೇಷನ್ ಆದ ನಂತರ ನೋಡೋಣ ಅಂತನೋ ಉದಾಸೀನದ ಮಾತನ್ನು ಹೇಳಿದಾಗ, ಏನ ಇಲ್ಲ ಏನಾದರೂ ಸರಿ ಇವತ್ತಿನಿಂದನ ಪ್ರಾರಂಭ ಮಾಡಿಬಿಡ್ರಿ, ಅಭ್ಯಾಸ ಮಾಡಿಕೊಡ್ರಿ ಅಂತಂದು ಸಾಕಷ್ಟು ಎಳನೀರು ನೀರನ್ನು ಕುಡಿಸ್ತಾರೆ. ಕುಡಿಸಿದ್ದರಿಂದ ಏನಾಗ್ತದೆ, ಎರಡು ದಿನ ಆಗ್ತದೆ. ಆದ ನಂತರ ಆಸ್ಪತ್ರೆಗೆ ಹೋಗ್ತಾರೆ. ಆಸ್ಪತ್ರೆಗೆ ಹೋದಾಗ ಇನ್ನೇನೋ ಆಪ್ರೇಷನ್ ಮಾಡಬೇಕು ಅಂತಂದು ಕರ್ಕೊಂಡು ಹೋಗೋಳಗೆ ಒಂದು ಸತಿ ಚೆಕ್ ಮಾಡೋಣ, ಮೂತ್ರಪಿಂಡದಲ್ಲಿ ಕಲ್ಲು ಮತ್ತು ಬೇರೆ ಬೇರೆ ಸ್ಥಳಕ್ಕೆ ಚಲಿಸಿರ್ತದೆ, ಎಲ್ಲದ ಅಂತ ನೋಡೋಣ ಅಂತಂದು ಹೋಗಿ ಸೋನೋಗ್ರಫಿ ಮಾಡಿದಾಗ ಏನಾಗ್ತಾ, ಮೂತ್ರಪಿಂಡದಲ್ಲಿ ಕಲ್ಲೇ ಕಾಣಿಸೋದಿಲ್ಲ. ಎಂಟು ಮಿಲಿಮೀಟ್ರ್ ಇದ್ದಂಥ ಕಲ್ಲು ಕೂಡ ಏನಾಗ್ತದೆ, ಎರಡು ದಿವಸದಲ್ಲೇ ಭಾಳ ನೀರು ಕುಡಿದು ಕೂಡ ಏನಾಗ್ಬಿಟ್ಟಿತ್ತು, ಕರಗಿ ಮೂತ್ರದ ಮೂಲಕವಾಗಿ ಹೋಗಿಬಿಟ್ಟಿತ್ತು ಅನ್ನುವಂಥದ್ದು. ಹೀಗಾಗಿ ಇಲ್ಲಿ ನಮ್ಗೆ ಏನು ಬರ್ತದಪ್ಪ ಅಂತಂದ್ರೆ ತಿಳಿ ತಿಳಿದು ಬರುವಂಥದ್ದು, ಯಥೇಚ್ಛವಾಗಿ ನೀರು ಕುಡಿದ್ರೆ ಏನಾಗುತ್ತೆ, ಕಲ್ಲು ಉತ್ಪತ್ತಿ ಆಗದೇ ಇರುವುದನ್ನು ತಡಿಬೋದು. ಜೊತೆಗೆ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಆದಂಥದ್ದನ್ನು ಕರಗಿಸುವಂಥ ಸಾಮರ್ಥ್ಯ ಅದಕ್ಕದ ಈ ನೀರು ಕುಡಿಯುವುದರಿಂದ ಸಾಧ್ಯದ ಅನ್ನುವಂಥದ್ದನ್ನು ಇಲ್ಲಿ ಅದಕ್ಕೆ ಆಯ್ಕೆ ಯಾವುದನ್ನು ಮಾಡ್ಕೋಬೇಕು, ಯಾವುದನ್ನು ಮಾಡ್ಕೋಬಾರ್ದು ಅನ್ನುವಂಥ ಅರಿವು ನಮಗಿರಬೇಕು ಅನ್ನುವಂಥದ್ದು. ನೋಡಿರಿ, ಮೂಲೆ ಮನೆ ಮುದ್ದೇಗೌಡರು ಏನು ಮಾಡಿಬಿಟ್ಟಿದ್ದಾರೆ, ಸಲಹೆ ಸೂಚನೆಗಳು ಡಾಕ್ಟ್ರ್ ಹೇಳಿದಾರೆ, ಭಾಳ ತಿನ್ನಬೇಡಿ ಅಂತಾರೆ, ಮತ್ತು ಜಿಡ್ಡು ಪದಾರ್ಥನ ಸೇವಿಸಬೇಡ್ರಿ, ಹಾಲಿನ ಪದಾರ್ಥ ಸೇವಿಸಬೇಡ್ರಿ ಅಂತಾರೆ, ಕರಿದ ಪದಾರ್ಥ ಸೇವಿಸಬೇಡ್ರಿ ಅಂತಾರೆ. ಅವನ್ನೆಲ್ಲ ಎಲ್ಲಿ ಮಾಡೋಕ್ಕಾಗುತ್ತೆ ಅನ್ನುವಂಥ ಉದಾಸೀನತೆ ಅದ. ಅದ್ರ ಜೊತೆಗೆ ಅವ್ರು ಏನು ಹೇಳ್ತಾರಪ್ಪ, ಧೈರ್ಯದ ಮಾತುಗಳನ್ನ ಹೇಳಿದ್ದಾರೆ. ಏನು ಅವಾಗೆಲ್ಲ ಏನು ಮಾಡ್ತಾರೆ, ನಾಲ್ಕು ಸಲ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ ಅನ್ನುವಂಥದ್ದು. ಅವಾಗೆಲ್ಲ ಏನು ಮಾಡ್ತಿದ್ರು, ಹೊಟ್ಟೆ ಮೇಲೆ ಆಪ್ರೇಷನ್ ಮಾಡಿ ಭಾಳ ಒಂದು ಹೊಟ್ಟೆಯನ್ನು ಕತ್ತರಿಸಿ ಏನು ಮಾಡ್ತಿದ್ರಪ್ಪ ಅಂತಂದ್ರೆ ಆ ಕಲ್ಲನ್ನು ತೆಗೆಯುವಂಥದ್ದು. ನಂತರ ಏನಾಗುತ್ತಪ್ಪ ಅಂದ್ರೆ ಅದಕ್ಕಿಂತ ಸ್ವಲ್ಪ ಸ್ವಲ್ಪ ಪ್ರಮಾಣದೊಳಗೆ ಏನಾಗ್ತದ, ಕತ್ತರಿಸಿ ತೆಗೆಯುವಂಥದ್ದು. ಈಗ ಏನಾಗಿದೆಪ್ಪ ಅಂತಂದ್ರೆ ಹೊಟ್ಟೆ ಮೂತ್ರದ ಒಂದು ಇದ್ರೊಳಗೆ ಏನು ಮಾಡ್ತಾರೆ, ಲೇಸರನ್ನು ಬಿಟ್ಟು ಹಾಂ ಇದು ಆ ಕಲ್ಲನ್ನು ಪುಡಿ ಮಾಡುವ, ಪುಡಿ ಮಾಡಿದಂಥ ಕಲ್ಲು ಅಥವಾ ಔಷಧಿ ಮಾತ್ರೆಗಳ ಮೂಲಕವಾಗಿ ಅದನ್ನು ಪುಡಿ ಮಾಡಿ ಮೂತ್ರದ ಮೂಲಕ ಹೋಗುವ ರೀತಿಯೊಳಗೆ ಮಾಡುವಂಥದ್ದು ಕೂಡ ಏನಾಗಿದೆ ಇವತ್ತು ವಿಜ್ಞಾನ ಕಂಡು ಹಿಡಿದದ. ಆದರೂ ಕೂಡ ಅದೇನೇ ವಿಜ್ಞಾನ ಕಂಡು ಹಿಡಿದ್ರೂ ಕೂಡ ಆ ಅದಕ್ಕಿಂತ ಪೂರ್ವದೊಳಗೆ ನಮ್ಮ ಕೈಯಲ್ಲೇ ಇರುವಂಥದ್ದು ಏನದಪ್ಪ ಅಂತಂದ್ರೆ ಸರಳವಾದಂಥ ಒಂದು ಏನು ಸಲಹೆ ಅದ, ಆ ಸಲಹೆಯನ್ನು ನಾವು ರೂಢಿಸ್ಕೊಳ್ಳೋದ್ರ ಮೂಲಕವಾಗಿ ಏನಾಗ್ಬೋದು, ಈ ಒಂದು ಮೂತ್ರಪಿಂಡ ಪಿಂಡದಲ್ಲಿ ಕಲ್ಲಾಗುವಂಥದ್ದನ್ನು ತಡೀಬೋದು. ಆದರೂ ಕೂಡ ಅದರಿಂದ ಪಾರಾಗುವಂಥ ಒಂದು ಮಾರ್ಗವನ್ನು ಏನು ಮಾಡಿದ್ದಾರೆ ಇಲ್ಲಿ ಕೊಟ್ಟಿದ್ದಾರೆ. ಒಟ್ಟಾರೆ ಇದರ ಮೂಲಕ ಹೇಳೋದೇನಪ್ಪ ಅಂತಂದರೆ ಆಯ್ಕೆ ಮಾಡಿಕೊಳ್ಳುವಾಗ ಯಾವುದು ಸರಿ ಇರ್ತದ, ಒಂದು ಸ್ವಲ್ಪ ಕಷ್ಟ ಇರ್ಬೋದು, ಅದು ಏನೋ ತಿನ್ನುವಂಥದ್ರೊಳಗೆ ಸ್ವಲ್ಪ ಪದಾರ್ಥ ಕಡಿಮೆ ಮಾಡಬೇಕಾಗುತ್ತೆ. ಆದರೂ ಕೂಡ ಆಪ್ರೇಷನ್ ಮಾಡಿಸ್ಕೊಂಡು ಕಷ್ಟಪಡೋದಕ್ಕಿಂತ ಆಪ್ರೇಷನ್ ಆಗಲಾರ್ದೆ ಕೆಲವೊಂದಿಷ್ಟು ಪದಾರ್ಥಗಳನ್ನು ಏನು ಮಾಡೋದು ತ್ಯಜಿಸೋದು ಉತ್ತಮ ಅನ್ನುವಂಥದ್ದು ಏನಾಗ್ತದೆ ಇಲ್ಲಿ ವ್ಯಕ್ತ ಆಗ್ತದೆ. ಇನ್ನು ಎರಡನೇ ಒಂದು ಉದಾಹರಣೆಯನ್ನು ಹೇಳಿದ್ದಾರೆ. ಅದೃಷ್ಟ ಆಯ್ಕೆ ಪ್ರಶ್ನೆ ಬಂದಾಗ ನನಗೆ ಸೀತಾ ಜ್ಞಾಪಕಕ್ಕೆ ಬರುತ್ತಾಳೆ. ನಾನು ಮೈಸೂರಿನಲ್ಲಿ ಹೈಸ್ಕೂಲು ಓದುತ್ತಿರುವಾಗ ಪರಿಚಯವಾದವಳು. ನನ್ನ ತಂದೆ ಮತ್ತು ಆಕೆಯ ತಂದೆ ಇಬ್ಬರು ಕಾಲೇಜು ಪ್ರಾಧ್ಯಾಪಕರಿದ್ದರು. ಹಾಗಾಗಿ ನಮ್ಮ ಮನೆಗಳ ನಡುವೆ ಸ್ನೇಹ ಮೂಡಿತು. ನಮ್ಮಿಬ್ಬರ ಮನೆಯಲ್ಲೂ ಗಂಡು ಹೆಣ್ಣು ಭೇದವಿಲ್ಲದೆ ಎಷ್ಟು ಬೇಕಾದರೂ ಓದಿಸಲು ಸಿದ್ಧರಿದ್ದ ಅಪ್ಪಂದಿರು. ಹೈಸ್ಕೂಲಿನಿಂದಲೇ ಇಂಜಿನಿಯರ್ ಆಗಬೇಕೆಂದು ಹಠ ಹಿಡಿದು ನಾನು ಓದತೊಡಗಿದ್ದೆ. ಸೀತಾ ಮಾತ್ರ ಓದಿನಲ್ಲಿ ಆಸಕ್ತಿಯೇ ತೋರಿಸಲಿಲ್ಲ. ಎಸ್ ಎಸ್ ಎಲ್ ಸಿಯಲ್ಲಿ ಎಲ್ಲ ವಿಷಯದಲ್ಲೂ ಫೇಲಾದಳು. ಮತ್ತೊಮ್ಮೆ ಕಟ್ಟುವ ತಾಪತ್ರಕ್ಕೆ ಹೋಗಲಿಲ್ಲ.
ಸದಾ ಯಾರಾದರೊಬ್ಬ ಗೆಳತಿಯನ್ನು ಜೊತೆ ಮಾಡಿಕೊಂಡು ಮಾರ್ಕೆಟು, ಸಿನಿಮಾ ಎಂದು ಸುತ್ತುವಳು. ವರ್ಷಗಳು ಉರುಳಿದವು. ನಾನು ಸಂಶೋಧನೆಗೆಂದು ಬೆಂಗಳೂರಿನ ಟಾಟಾ ಇನ್ಸ್ಟಿಟ್ಯೂಟ್ಗೆ ಬಂದೆ. ಸೀತಾ ವಿವಾಹವಾಗಿ ಬೆಂಗಳೂರು ಸೇರಿದಳು. ಸೀತಾ ತುಂಬ ಸುಂದರವಾದ ಹುಡುಗಿ. ಆದರೆ ಹುಡುಗಿಗೆ ಒಂದು ಡಿಗ್ರಿ ಆದರೂ ಆಗಬೇಕು ಎಂದು ಬಯಸುವ ಕಾಲದಲ್ಲಿ ಚೆನ್ನಾಗಿ ಓದಿದ ಕೈ ತುಂಬ ಸಂಬಳ ತರುವ ಹುಡುಗ ಸಿಗುವುದು ಕಷ್ಟವಾಯಿತು. ಸೀತಾಳಿಗೆ ಗಂಡನ ಮನೆ ಹೊಂದಿಕೊಳ್ಳಲು ಆಗಲೇ ಇಲ್ಲ. ಇದು ಇಷ್ಟು ಸಣ್ಣ ಮನೆ, ಅದಿಲ್ಲ ಇದಿಲ್ಲ. ನಮ್ಮ ಮನೆ ಮೈಸೂರಿನಲ್ಲಿ ಹೇಗಿತ್ತು, ನೂರು ದೂರು ಹಿಡಿದು ವಾರ ವಾರಕ್ಕೆ ನನ್ನನ್ನು ಹುಡುಕಿ ಇನ್ಸ್ಟಿಟ್ಯೂಟಿಗೆ ಬರುತ್ತಿದ್ದಳು. ಸುಮ್ಮನೆ ದೂರು ಹೇಳುತ್ತಾ ಕೂರೋ ಬದಲು ನೀನೇನಾದರೂ ಮಾಡು, ಎಸ್ ಎಸ್ ಎಲ್ ಸಿ ಕಟ್ಟು, ಟೈಪಿಂಗ್ ಏನಾದರೂ ಕಲಿ. ನೂರು ದಾರಿಗಳಿದ್ದರೂ ಅವೆಲ್ಲ ಸೀತಾಗೆ ಬಲು ಪ್ರಯಾಸದ್ದಾಗಿ ಬಲು ನಿಧಾನದ್ದಾಗಿ ಕಾಣುತ್ತಿತ್ತು. ತಟ್ಟನೆ ಎಲ್ಲ ಸರಿ ಹೋಗಿಬಿಡಬೇಕೆಂದು ಬಯಸುತ್ತಿದ್ದಳು. ಕೈ ತುಂಬ ಸಂಪಾದಿಸಿ ತಂದು ಹಾಕಿ ಹೆಂಡತಿನ ಚೆನ್ನಾಗಿಟ್ಕೊಳ್ಳುವುದು ಗಂಡನ ಜವಾಬ್ದಾರಿ ಎಂದು ಬಲವಾಗಿ ನಂಬಿದ ಈ ಹುಡುಗಿ ತನ್ನ ಕೈ ತನ್ನ ಕಿರುಬೆರಳನ್ನು ಎತ್ತಲು ಸಿದ್ಧವಿರಲಿಲ್ಲ. ಇರುವುದು ಆಕೆಗೆ ಸಾಲುತ್ತಿರಲಿಲ್ಲ. ಬೇಕು ಅಂದದ್ದನ್ನು ದುಡಿದು ಗಳಿಸಲು ಸಿದ್ಧವಿರಲಿಲ್ಲ. ಕಾಲ ಸರಿಯಿತು. ನನ್ನ ಸಂಶೋಧನೆ ಮುಗಿದು ಕೆಲಸ ಹಿಡಿದಿದ್ದೆ. ಬಾಡಿಗೆ ಮನೆಯಲ್ಲಿ ರೋಷಿ ಬ್ಯಾಂಕ್ ಸಾಲ ಪಡೆದು ಸಣ್ಣ ಪ್ಲಾಟ್ ಕೊಂಡಿದ್ದೆ. ಒಂದು ದಿನ ಮನೆಗೆ ಬಂದ ಸೀತಾ, ನೀನು ಬಿಡೆ ತುಂಬ ಅದೃಷ್ಟವಂತೆ ಎಂದು ಹಲುಬಿದಳು. ಖಂಡಿತ ನಾನು ಅದೃಷ್ಟವಂತೆ ಕಣೆ. ನಮ್ಮ ಭಾರತದಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ಓದೋ ಅವಕಾಶ ಸಿಗುತ್ತೆ ಹೇಳು? ವಿದ್ಯಾವಂತರ ಕುಟುಂಬದಲ್ಲಿ ಹುಟ್ಟಿದನಲ್ಲ, ಅದು ನನ್ನ ಅದೃಷ್ಟ. ಎಷ್ಟು ಬೇಕಾದರೂ ಓದಿಸ್ತೇನೆ ಅಂದ ಅಪ್ಪ ಇದ್ದಾರಲ್ಲ, ಅದು ನನ್ನ ಅದೃಷ್ಟ. ಆದರೆ ಹುಚ್ಚಿ, ಈ ಅದೃಷ್ಟ ನಿನಗೂ ಇತ್ತಲ್ಲೇ ಎಂದು ಬಿಟ್ಟೆ. ಅವಳಿಗೆ ನನ್ನ ಹೇಳಿಕೆ ಸರಿ ಕಾಣಲಿಲ್ಲ. ಅವಳಿಗೆ ಬದುಕೆಲ್ಲವೂ ಅದೃಷ್ಟದ ಆಟದಂತೆ ಕಾಣುತ್ತಿತ್ತು. ನನ್ನದು ಹಣೆ ಬರಹ, ದುರದೃಷ್ಟ ಅಂತ ಹಲುಬಿದಳು. ಅವಳ ಮದುವೆ ಹೆಚ್ಚು ದಿನ ಉಳಿಯಲಿಲ್ಲ. ಅವಳ ಬದುಕು ದುರಂತದಲ್ಲೇ ಕೊನೆಗೊಂಡಿತು. ನೋಡಿ, ಇನ್ನೊಂದು ಉದಾಹರಣೆಯನ್ನು ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ನಮ್ಗೆ ಓದುವಂಥ ಸಂದರ್ಭದೊಳಗೆ ಕೆಲವಷ್ಟು ಮಂದಿಗೆ ಅವಕಾಶಗಳು ಇರ್ತವೆ, ಕೆಲವಷ್ಟು ಮಂದಿಗೆ ಮನೆಯೊಳಗೆ ಓದಲಿಕ್ಕೆ ಅವಕಾಶಗಳು ಇರೋದಿಲ್ಲ. ಆದರೆ ಅಂಥದ್ದೆಲ್ಲ ಅವಕಾಶಗಳಿದ್ದು ಕೆಲವಷ್ಟು ಮಂದಿ ಏನು ಮಾಡಿರ್ತಾರೆ, ಕಲಿಯುವಂಥದ್ದನ್ನೇನು ಆಸಕ್ತಿಯನ್ನು ತೋರಿಸೋದಿಲ್ಲ ಅನ್ನುವಂಥದ್ದು. ಹೀಗಾಗಿ ಇಲ್ಲಿ ಹೇಳಿದ್ದಾರೆ, ಅದೃಷ್ಟದ ಆಯ್ಕೆ ಪ್ರಶ್ನೆ ಬಂದಾಗ ಅದೃಷ್ಟನ ಜೀವನ ಯಾರಿಗಾರೊಬ್ಬರು ಒಳ್ಳೇದಾತು, ಚಲೋ ಅಂಕ ಪಡ್ಕೊಂಡ್ರು, ಏನೋ ತೊಂದರೆ ಇಲ್ದೇ ಉತ್ತಮವಾದಂಥ ಒಂದು ಹುದ್ದೆ ಸಿಕ್ತಪ್ಪ ಅಂದರೆ ಅಯ್ಯೋ ಅವ್ರಿಗೆ ಅದೃಷ್ಟ ಇದೆ ಅನ್ನುವಂಥ ಮಾತು ಬರ್ತದೆ. ಅದೃಷ್ಟ ಅನ್ನುವಂಥದ್ರ ಜೊತೆಗೆ ಪ್ರಯತ್ನವೂ ಕೂಡ ಇರ್ತದೆ ಅನ್ನುವಂಥದ್ದು ಇಲ್ಲಿ ಏನು ಮಾಡಿದಾರೆ, ಒಂದು ಸೀತಾ ಮತ್ತು ನೇಮಿಚಂದ್ರರ ಮೂಲಕವಾಗಿ ತಿಳಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಅಧ್ಯಾಪಕ ಬ ನಾನು ಮೈಸೂರಿನಲ್ಲಿ ಹೈಸ್ಕೂಲಿನ ಓದುತ್ತಿರುವಾಗ ಪರಿಚಯವಾದವಳು ಯಾರು? ಸೀತಾ ಗೆಳತಿ, ನೇಮಿಚಂದ್ರ ಗೆಳತಿ. ಇವ್ರ ತಂದೆ ಮತ್ತು ಅವ್ರ ತಂದೆ ಇಬ್ಬರು ಏನಾಗಿದ್ದಾರಪ್ಪ ಅಂದ್ರೆ ಪ್ರಾಧ್ಯಾಪಕರಾಗಿದ್ದಾರೆ. ಅಂದ್ರೆ ಒಂದೇ ಥರದ ಒಂದು ಏನು ಆರ್ಥಿಕ ಸ್ಥಿತಿನೂ ಕೂಡ ಒಂದೇ ರೀತಿ ಇತ್ತು ಅನ್ನುವಂಥದ್ದು, ಪ್ರಾಧ್ಯಾಪಕರಾಗಿದ್ದರು. ಹೀಗಾಗಿ ಅವ್ರ ಸ್ನೇಹಿತರಾಗಿದ್ದರು. ಆದ್ದರಿಂದ ಮನೆಯೊಳಗೆ ಇವರು ಗೆಳತಿಯರಾಗಿದ್ದರೆ ಹೆಚ್ಚು ಪರಿಚಯ ಆಯಿತು. ಪರಿಚಯ ಆದ ನಂತರ ಮನೆಯಲ್ಲಿ ಇಬ್ಬರು ಏನಾಗಿದ್ರಪ್ಪ, ಗಂಡು ಹೆಣ್ಣು ಭೇದ ಇರಲಿಲ್ಲ. ಓದದ ಓದಿ ವಿದ್ಯಾವಂತರಿದ್ದು, ಆ ವಿದ್ಯಾವಂತರಾಗಿದ್ದರಿಂದ ಅವ್ರು ಹೆಣ್ಮಕ್ಳು ಗಂಡು ಮಕ್ಕಳು ಅನ್ನುವಂಥ ಭೇದ ಭಾವನ ಮಾಡ್ತಿರಲಿಲ್ಲ. ಅವ್ರು ಎಲ್ಲಿ ಮಠ ಓದ್ತೇನೆ ಅಂತಾರೆ ಅಲ್ಲಿ ಮಠ ಓದಿಸ್ತೀವಿ ಅನ್ನುವಂಥವ್ರು ಇಬ್ಬರು, ಸೀತಾಳ ತಂದೆ ಮತ್ತು ನೇಮಿಚಂದ್ರ ತಂದೆ ಇಬ್ಬರು ಕೂಡ ಆಗಿದ್ದರು. ಆದರೆ ಈಕೆ ಒಂದು ಹೈಸ್ಕೂಲ್ನಲ್ಲಿದ್ದಾಗ ಒಂದು ಏನಿತ್ತು ಅಂತಂದ್ರೆ ಗುರಿ ಏನಿತ್ತಪ್ಪ, ನಾ ಮುಂದೆ ಏನಾಗಬೇಕು, ಇಂಜಿನಿಯರ್ ಆಗಬೇಕು ಅನ್ನುವಂಥದ್ದು ನೇಮಿಚಂದ್ರ ಅವರಿಗಿತ್ತು. ಹೀಗಾಗಿ ಇಂಜಿನಿಯರ್ ಆಗಬೇಕಪ್ಪ ಅಂದ್ರೆ ಹೆಚ್ಚು ಅಂಕಗಳನ್ನು ಗಳಿಸ್ಕೋಬೇಕು ಅಂತಿಕೊಂಡು ಹೆಚ್ಚು ಏನು ಓದೋದ್ರೊಳಗೆ ಆಸಕ್ತಿಯನ್ನು ತೋರಿಸ್ತಿದ್ರು. ಆದರೆ ಈ ಒಂದು ಸೀತಾ ಅನ್ನುವಂಥ ಹುಡುಗಿ ಏನು ಮಾಡಲಿಲ್ಲಪ್ಪ ಅಂತಂದ್ರೆ ಒಬ್ಬ ಓದಕ್ಕೆ ಹೋಗ್ತಿದ್ದಿಲ್ಲ, ಓದಕ್ಕೆ ಹೋಗಲಿಲ್ಲ, ಬರೀ ಹುಡುಗಿಯಾರು ಕರ್ಕೊಂಡು ಗೆಳತಿಯರು ಕರ್ಕೊಂಡು ಏನು ಮಾಡೋದು, ಮತ್ತು ಕೈ ತುಂಬ ಸಂಬಳ ಅಪ್ಪನಿಗೆ, ಹೀಗಾಗಿ ಇವಳು ಕೂಡ ಕೈ ತುಂಬ ದುಡ್ಡಿತ್ತು. ಹೀಗಾಗಿ ಸಿನಿಮಾ ಮಾರ್ಕೆಟ್ ಅಂತಂದು ಬರೀ ಸುತ್ತಾನೆ ಇದ್ಲು. ಹೀಗಾಗಿ ಏನಾಗ್ತದೆ, ಎಸ್ ಎಸ್ ಎಲ್ ಸಿ ಒಳಗೆ ಆರಕ್ಕೆ ಆರು ವಿಷಯನ ಏನಾಗ್ಬಿಡ್ತಾಳೆ, ಫೇಲ್ ಆಗ್ತಾಳೆ. ಈ ಒಂದು ಮತ್ತೆ ಫೇಲ್ ಆಗೋದ ಒಂದು ಅಂತ್ಯ ಅನ್ನುವಂಥದ್ದಲ್ಲ, ಮತ್ತೆ ಆಯ್ಕೆ ಇರ್ತದೆ ಅನ್ನುವಂಥದ್ದು. ಫೇಲ್ ಆದಂಥವ್ರಿಗೆ ಮತ್ತೆ ಪೇಪರನ್ನು ಕಟ್ಟುವಂಥ ಆಯ್ಕೆ ಇರ್ತದೆ. ಆ ಕಟ್ಟಿ ಮತ್ತೆ ಪಾಸ್ ಮಾಡ್ಕೊಂಡು ಮತ್ತೆ ಏನೆಲ್ಲ ಸಾಧಿಸಬಹುದು ಅನ್ನುವಂಥದ್ದು. ಆದರೆ ಇವಳು ಏನು ಮಾಡೋದಿಲ್ಲ, ಅದನ್ನ ಆಯ್ಕೆ ಮಾಡ್ಕೊಳಂಗಿಲ್ಲ. ಕಟ್ಟುವಂಥ ಪೇಪರ್ ಕಟ್ಟಿ ಪಾಸ್ ಮಾಡ್ಕೊಡುವಂಥ ದಾರಿನ ಆಯ್ಕೆ ಮಾಡ್ಕೊಳ್ಳಾರ್ದ ಫೇಲ್ ಅನ್ನಲ್ಲ ಅಂತಂದು ಆರಾಮ್ ಮನೆಯೊಳಗೆ ಇರ್ಬೋದು ಅಂತಂದು ಬಿಟ್ಟು ಬಿಡ್ತಾಳೆ. ನಂತರ ವರ್ಷ ಎರಡು ವರ್ಷ ಕಳೆದ ನಂತರ ಏನಾಗ್ತದೆ, ಮದುವೆ ಮಾಡಿಕೊಟ್ಬಿಟ್ರಾತು, ಸುಮ್ಮನೆ ಮನೆಯೊಳಗೆ ಇಟ್ಕೊಂಡು ಏನು ಮಾಡೋದು ಅನ್ನುವಂಥ ವಿಚಾರ ಬಂದಾಗ ಆತ ತುಂಬ ವರದಕ್ಷಿಣೆ ಕೊಟ್ಟು ದೊಡ್ಡ ದೊಡ್ಡ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ಶ್ರೀಮಂತರಿಗೂ ಕೊಡುವಂಥ ಒಂದು ವಿಚಾರ ಇದ್ದರೂ ಕೂಡ ಆ ಒಂದು ವಿಚಾರಕ್ಕೆ ಏನಾಗುತ್ತಪ್ಪ ಅಂದ್ರೆ ಇಲ್ಲಿ ಇವಳ ಶಿಕ್ಷಣದ ಒಂದು ಕೊರತೆ ಏನದಪ್ಪ ಅಂತಂದ್ರೆ ಅಡ್ಡಿ ಆಗ್ತದೆ ಅನ್ನುವಂಥದ್ದು. ಆ ಇಂಜಿನಿಯರು ಡಾಕ್ಟ್ರುಗಳು ಕೂಡ ತುಂಬ ಚಂದಿದ್ಲು ನೋಡೋಕ್ಕೆ, ಬರೀ ಸುಂದರವಾಗಿದ್ಬಿಟ್ರೆ ಏನಾಗ್ತದೆ, ಯಾರೋ ಶ್ರೀಮಂತರು ಅಥವಾ ಇಂಜಿನಿಯರು ಡಾಕ್ಟ್ರು ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂಥವ್ರು ಯಾರೋ ಏನು ಮಾಡ್ಬೋದನ್ನು ಮದುವೆ ಮಾಡ್ಕೋಬೋದು ಅನ್ನುವಂಥ ಹುಚ್ಚು ಒಂದು ಏನಿತ್ತು ಅವಳಿಗೆ, ಹುಂಬುತನ ಇತ್ತು. ಆದರೆ ಇಲ್ಲಿ ಏನಾಗ್ತದಪ್ಪ ಅಂತಂದರೆ ಅವರೆಲ್ಲ ಹುಡುಗಿ ಏನೋ ಏನಾಗ್ತಾಳೆ ಇಷ್ಟ ಆಗಿದ್ದಳ, ಆದರೆ ಹುಡುಗಿ ಏನು ಓದಿದಳಪ್ಪ ಅಂದಾಗ ಎಸ್ ಎಲ್ ಸಿ ಮಟ್ಟ ಅಂದ್ಕೂಡಲೇ ಒಂದು ಅಟ್ಲೀಸ್ಟ್ ಏನಿರಬೇಕು, ಡಿಗ್ರಿ ಆದರೂ ಇರಬೇಕಲ್ಲ ಅಂತ ಅಂದ್ಕೊಂಡು ಇವಳನ್ನು ತಿರಸ್ಕಾರ ಮಾಡಿದರು. ಕೊನೆಗೆ ಏನು ಮಾಡ್ತಾರಪ್ಪ ಅಂದ್ರೆ ಒಂದು ಸಣ್ಣ ಒಂದು ನೌಕರಿ ಒಳಗಿರುವಂಥ ಒಬ್ಬ ಹುಡುಗನಿಗೆ ಏನು ಮಾಡ್ತಾರೆ, ಈ ಸೀತಾಳನ್ನು ಮದುವೆ ಮಾಡಿ ಕೊಡ್ತಾರೆ. ಮಾ ಮದುವೆ ಮಾಡಿಕೊಟ್ಟ ನಂತರ ಇವರು ಮತ್ತು ಶ್ರೀಮಂತರಿದ್ದರು, ಪ್ರಾಧ್ಯಾಪಕರಪ್ಪ ಅಂತಂದರೆ ಚೆನ್ನಾಗಿ ತಕ್ಕ ಮಟ್ಟಿಗೆ ಚೆನ್ನಾಗಿ ಇದ್ದರು. ಆದರೆ ಅಲ್ಲಿ ಒಂದು ಸ್ವಲ್ಪ ಆ ಮನೆ ಚಿಕ್ಕದಿರ್ತದೆ, ಬೆಂಗಳೂರೊಳಗೆ ಸಣ್ಣ ಮನೆ ಇರ್ತದೆ, ಮೈಸೂರೊಳಗೆ ದೊಡ್ಡ ಮನೆಯೊಳಗಿದ್ದು ಹೋದಂಥವಳು. ಮತ್ತು ಏನೆಲ್ಲ ಅವಳ ಅವಶ್ಯಕತೆಗಳು ಏನದಾವ ಅವನ್ನೆಲ್ಲ ಏನಾಗಬೇಕಾಗುತ್ತೆ, ಸ್ವಲ್ಪ ತಿ ಗಂಡನಿಗೆ ಈಡೇರಿಸ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಭಾಳ ಏನಾಗ್ತದೆ, ಬೇಸರ ಇರ್ತದೆ. ನಾಳೆಲ್ಲ ಕೇಳಿದ್ದೆಲ್ಲ ಕೊಡಿಸ್ತಿದ್ರು, ನಾನು ಆರಾಮಿದ್ದೆ, ಇಲ್ಲೆಲ್ಲ ಏನಾಗಿದೆ ನನಗೆ ಯಾರು ಏನು ಮಾಡೋದಿಲ್ಲಪ್ಪ, ನನ್ನ ಬಯಕೆಯನ್ನು ಈಡೇರಿಸಿದಿಲ್ಲ ಅನ್ನುವಂಥ ವಿಚಾರವನ್ನು ಏನು ಮಾಡ್ತಾರೆ ಇಟ್ಕೊಂಡು ಇವಳೇನು ಅಲ್ಲಿ ಸಂಶೋಧನೆಗೆ ಅಂತಂದು ನೇಮಿಚಂದ್ರರು ಬೆಂಗಳೂರು ಓದುತ್ತಿರುವಾಗ ಅವಳ ಪರಿಚಯದಿಂದ ಅಲ್ಲಿಗೆ ಹೋಗಿ ಭೇಟಿ ಆಗ್ತಿರ್ತಾಳೆ. ನೀ ಎಲ್ಲ ಅದೃಷ್ಟವಂತಿ, ನೀ ಆರಾಮದೀಯ, ನನ್ನ ನೋಡು ಸುಮ್ಮನೆ ಏನು ಮಾಡಿಬಿಟ್ಟೆ ನಾನು, ಆವಾಗನೂ ಓದಬೇಕಾಗಿತ್ತು ಅಂತಂದಾಗ ಆವಾಗ ಓದೋದು ಈಗ ಮುಗಿದು ಹೋಗಿಬಿಟ್ಟದಂತಲ್ಲ, ಈಗೂ ಅವಕಾಶ ಇದೆ, ಅದಕ್ಕೋಸ್ಕರ ಏನಾದರೂ ಮಾಡಿ ಹಾಗಾದರೆ ಈಗಾದರೂ ಎಸ್ ಎಲ್ ಸಿ ಕಟ್ಬೋದು, ಈಗೂ ಕಟ್ಟು ಅಂತಾರೆ. ಅಯ್ಯೋ ಇಷ್ಟು ವರ್ಷ ಆದ ನಂತರ ಏನು ಕಟ್ಟೋದಪ್ಪ ಅಂತಂದಾಗ ಹೋಗಲಿ ಬೇಡ, ಬೇರೆ ಈಗೆಲ್ಲ ಹೆಂಗೆ ಕಂಪ್ಯೂಟ್ರದ ಅಲ್ಲ, ಹಂಗೆ ಆಗಿನ ಕಾಲದೊಳಗೆ ಟೈಪಿಂಗ್ ಅನ್ನುವಂಥದ್ದು ಭಾಳ ಏನಾಯ್ತು ಪ್ರಚಲಿತ ಇತ್ತು. ಹಾಗಂದ್ರೆ ಏನಾದ್ರು ಟೈಪಿಂಗ್ ಆದರೂ ಕಲಿ, ಟೈಪಿಂಗ್ ಕಲ್ತ್ರೆ ಸಣ್ಣ ಪುಟ್ಟ ಕಚೇರಿ ಒಳಗೆ ಏನು ಮಾಡೋದು ಟೈಪ್ ಟೈಪಿಂಗ್ ಕೆಲ್ಸಕ್ಕೆ ಹೋಗ್ಬೋದು ಅನ್ನುವಂಥದ್ದು. ಹೀಗಾಗಿ ಅದನ್ನಾರು ಕಲಿ ಅಂತಂದು ಏನು ಮಾಡಿದ್ರು ನೇಮಿಚಂದ್ರ ಅವ್ರಿಗೆ ಸಲಹೆಯನ್ನು ಕೊಟ್ಟರು. ಈ ಸಲಹೆಯನ್ನು ಕೊಟ್ಟಾಗ ಅವಳಿಗೆ ಏನು ಅನ್ಸ್ಲಿಲ್ಲಪ್ಪ, ನೀವು ಯಾವ ಸಲಹೆಯನ್ನು ಅವಳಿಗೆ ಇಷ್ಟ ಆಗಲಿಲ್ಲ. ಯಾಕೆ ನಾ ಯಾಕೆ ಕಲಿಬೇಕು, ಮತ್ತು ಇಷ್ಟ ಇಷ್ಟು ವರ್ಷ ಆದ ನಂತರ ಕಲಿತು ಕೆಲಸಕ್ಕೆ ಹೋಗಿ ಆ ಕೆಲಸ ಆದ ನಂತರ ಬಂದಂಥ ಪಗಾರದೊಳಗೆ ಏನು ಮಾಡಬೇಕು, ನಾನು ಜೀವನ ನಡೆಸಬೇಕಾ, ಅದೆಲ್ಲ ನಾ ಯಾಕೆ ಮಾಡಬೇಕು, ನನ್ನ ಮದುವೆ ಆದಂಥವ್ನು ಏನು ಮಾಡಬೇಕು, ಅದನ್ನೆಲ್ಲ ನನಗೆ ಈಡೇರಿಸ್ಬೇಕು ಅನ್ನುವಂಥ ವಿಚಾರ ಯಾರ್ದಾಗಿತ್ತಪ್ಪ ಅಂದರೆ ಸೀತಾಳದಾಗಿತ್ತು.
ಹೀಗಾಗಿ ಏನಾಗುತ್ತಪ್ಪ ಅಂತಂದ್ರೆ ಒಟ್ಟ ಕೈ ತುಂಬ ಸಂಪಾದಿಸಿ ತಂದು ಹಾಕಿ ಹೆಂಡತಿನ ಸವನ್ನ ಏನು ಮಾಡಬೇಕು, ಸಾಕೋದು ಯಾರ ಜವಾಬ್ದಾರಿ? ಗಂಡನ ಜವಾಬ್ದಾರಿ. ಆತ ಅವನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಏನು ಮಾಡ್ತಿದ್ದಾನೆ, ನಿಭಾಯಿಸ್ತಿದ್ದಾನೆ. ಹೆಚ್ಚಿನ ಅಪೇಕ್ಷೆಗಳು ಇದ್ವಪ್ಪ ಅಂತಂದ್ರೆ ಅದನ್ನು ಈಡೇರಿಸ್ಕೋಬೇಕಪ್ಪ ಅಂದ್ರೆ ಕೈ ಜೋಡಿಸುವಂಥದ್ದು ಯಾರ ಕೆಲಸ? ಆ ಹೆಂಡತಿ ಆದವಳು ಕೂಡ ಕೆಲಸ ಆಗ್ತದೆ. ಆದ್ರೆ ಆ ರೀತಿ ವಿಚಾರ ಮಾಡುವಂಥವಳು ಯಾರಾಗಿದ್ದಿಲ್ಲ, ಸೀತಾಳ ಆಗಿದ್ದಿಲ್ಲ. ನಂತರ ಈ ಸಂಶೋಧನೆ ಮುಗಿದ ನಂತರ ಕೆಲಸ ಸಿಗ್ತದೆ ನೇಮಿಚಂದ್ರ ಅವ್ರಿಗೆ. ಕೆಲಸ ಸಿಕ್ಕ ನಂತರ ಅಲ್ಲೇ ಕೆಲಸ ಮಾಡ್ತಾ ಬಾಡಿಗೆ ಮನೆ ಹೋಗಿದ್ದಾಗ ಬಾಡಿಗೆ ಮನೆಯೊಳಗೆ ಒಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಬೇರೆ ಬೇರೆ ಮನೆ ಹುಡುಕಿ ಹುಡುಕಿ ಏನಾಗ್ತದೆ, ಬೇಸರವಾಗಿ ಒಂದು ಯಾವುದೋ ಒಂದು ಪ್ಲಾಟನ್ನು ತೆಗೆದುಕೊಂಡು ಲೋನ್ ಮೇಲೆ ಏನು ಮಾಡ್ತಾರೆ, ಬ್ಯಾಂಕ್ ಸಾಲ ತೆಗೆದುಕೊಂಡು ಮನೆ ಹಾಕಿಸ್ತಾರೆ. ಆ ಒಂದು ಸತಿ ಆ ಮನೆಗೆ ಬಂದಾಗ ಅಕ್ಕಿ ಕೈ ತುಂಬ ಸಂಬಳ ತಗೊಳ್ಳೋದು ಮತ್ತು ಸ್ವಂತ ಮನೆಯೊಳಗಿರೋದನ್ನು ಕಂಡು ಅಯ್ಯೋ ನೀನೇ ಅದೃಷ್ಟವಂತಿ ಅನ್ನುವಂಥ ಮಾತನ್ನು ನೇಮಿಚಂದ್ರಿಗೆ ಹೇಳಿದಾಗ, ಹೌದು ನಾ ಅದೃಷ್ಟವಂತಿ ಅನ್ನುವಂಥದ್ದು ಒಪ್ಕೋತಾರೆ ನೇಮಿಚಂದ್ರ ಅವರು. ನನ್ನಷ್ಟೇ ಅದೃಷ್ಟ ನಿನಗೂ ಇತ್ತು ಅಂತಾರೆ. ಏ ನನ್ನಷ್ಟು ಅದೃಷ್ಟ ನಿನಗೂ ಹೆಂಗದ ನೋಡು, ನಾನೆಲ್ಲ ಎಷ್ಟು ಕಷ್ಟಪಡ್ತಿದ್ದೇನೆ, ನನಗೇನೂ ಇಲ್ಲ ನನಗೆ ಅಂತಂದು ಏನು ಮಾಡ್ತಾರೆ ತನ್ನ ಒಂದು ಸಮಸ್ಯೆಗಳನ್ನ ಹೇಳಿಕೊಂಡಾಗ, ನನಗೆ ಅದೃಷ್ಟವಂತಿ ನಾ ಯಾಕಪ್ಪ ಅಂತಂದರೆ ಇನ್ನು ಭಾರತದಂಥ ದೇಶದೊಳಗೆ ಹೆಣ್ಮಕ್ಳು ಓದಿಸುವಂಥದ್ದೇ ಭಾಳ ಕಡಿಮೆ. ಶ್ರೀಮಂತರು ಇರ್ತಾರೆ, ಭಾಳ ಶ್ರೀಮಂತರು ಇರ್ತಾರೆ, ವಿದ್ಯಾವಂತರು ಇರ್ತಾರೆ, ಆದರೂ ಕೂಡ ಹೆಣ್ಮಕ್ಳನ್ನ ಯಾಕೆ ಓದಿಸ್ಬೇಕು ಅನ್ನುವಂಥ ಮನೋಭಾವನೆ ಇರುವಂಥವ್ರು ಇರ್ತಾರೆ. ಆದರೆ ನನ್ನ ತಂದೆ ಏನಾಗಲಿಲ್ಲಪ್ಪ, ಆ ರೀತಿ ಮನೋಭಾವನೆ ಇಟ್ಕೊಂಡವರಾಗಲೇ ಹೆಣ್ಮಕ್ಳು ಓದಿಸ್ಬಾರ್ದು, ಗಂಡು ಮಕ್ಕಳಷ್ಟೇ ಓದಿಸ್ಬೇಕು ಅನ್ನೋ ತಾರತಮ್ಯ ಹೊಂದಿದಂಥವರೆಲ್ಲ. ನಾ ಎಲ್ಲಿ ಮಟ್ಟ ಓದ್ತೇನೆ ಅಂತ ಅಲ್ಲಿ ಮಟ್ಟ ಓದಿಸುವಂಥ ತಂದೆ ಇದ್ರಲ್ಲ, ಅದು ನನ್ನ ಅದೃಷ್ಟ. ಮತ್ತು ಇವಳಿಗೂ ಕೂಡ ಇತ್ತು, ಸೀತಾಳಿಗೂ ಕೂಡ ಇತ್ತು, ಅವ್ರ ತಂದೆನೂ ಕೂಡ ಇವಳು ಎಲ್ಲಿ ಮಟ್ಟ ಓದ್ತಾಳೆ ಅಲ್ಲಿ ಮಟ್ಟ ಓದಿಸುವಂಥವರೇ ಇದ್ರ, ಆದರೆ ಇವಳು ಓದಲಿಲ್ಲ ಅನ್ನುವಂಥದ್ದು. ನಂತರ ಏನಾಗುತ್ತಪ್ಪ ಅಂತಂದ್ರೆ ವಿದ್ಯಾವಂತ ಕುಟುಂಬದಲ್ಲಿ ಹುಟ್ಟಿದ್ದೀನಿ, ನಂತರ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ತಾರತಮ್ಯ ಮಾಡಲಾರಂಥ ತಂದೆ ತಾಯಿನ ಪಡ್ಕೊಂಡಿದ್ದೀನಿ, ಅದು ನನ್ನ ಅದೃಷ್ಟ. ನಿನಗೂ ಇತ್ತು, ಅದನ್ನು ಏನು ಮಾಡಲಿಲ್ಲ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿಲ್ಲ, ಆಯ್ಕೆ ಮಾಡ್ಕೊಳ್ಳಿಲ್ಲ, ಸರಿಯಾದದ್ದನ್ನು ಆಯ್ಕೆ ಮಾಡ್ಕೊಳ್ಳಿಲ್ಲ, ಬೇರೆ ಬೇರೆ ರೀತಿಯಾದದ್ದನ್ನೇ ತಪ್ಪು ದಾರಿನೇ ಆಯ್ಕೆ ಮಾಡ್ಕೊಂಡು ಅನ್ನುವಂಥ ಮಾತನ್ನು ಹೇಳಿದಾಗ ಅವಳಿಗೇನಾಗ್ತದೆ, ಇದೆಲ್ಲ ಇಲ್ಲ, ಇದೆಲ್ಲ ಸುಳ್ಳು, ಎಲ್ಲ ಜೀವನ ಏನನ್ನೋದು ಅದೃಷ್ಟದ ಮೇಲೆ ನಡೀತದ ಅನ್ನುವಂಥ ವಿಚಾರನ ಏನು ಮಾಡ್ತಾಳೆ, ಹೇಳುವಂಥವಳಾಗ್ತಾಳೆ. ಹೀಗಾಗಿ ಅದೃಷ್ಟ ನಿನಗೂ ಇತ್ತಲ್ಲೇ ಎಂದು ಬಿಟ್ಟೆ ಅವಳಿಗೆ ನನ್ನ ಹೇಳಿಕೆ ಸರಿ ಕಾಣಲಿಲ್ಲ. ಬೈದಿದ್ದರಿಂದ ಇಲ್ಲ, ನೀನು ಮಾಡಿದರೂ ಕೂಡ ನಿನಗೇನದ ಅದರ ಜೊತೆಗೆ ನಿನಗೆ ಅದೃಷ್ಟನೂ ಕೂಡ ಅದ, ನನಗೆ ಅದೃಷ್ಟ ಇಲ್ಲ ದುರಾದೃಷ್ಟವಂತಿ ಅನ್ನುವಂಥ ಮಾತನ್ನು ಹೇಳಿದಾಗ ಕೊನೆಗೆ ಏನಾಗ್ತದೆ, ಹೀಗೆ ಗಂಡನ ಜೊತೆ ಅತ್ತೆ ಜೊತೆ ಅಲ್ಲಿ ಮನೆಗೆ ಹೊಂದ್ಕೊಳ್ಳಾರ್ದೆ ಏನು ಮಾಡ್ತಾರೆ, ಜಗಳ ಮಾಡಿಕೊಂಡು ಕೊನೆಗೆ ವಿವಾಹನೂ ಏನಾಗ್ತದೆ, ಮುರಿದು ಬೀಳ್ತದೆ. ಕೌಟುಂಬಿಕ ಕಲಹದಿಂದ ಅವಳದು ದಾಂಪತ್ಯ ಜೀವನ ಮುರಿದು ಬೀಳ್ತದೆ. ಕೊನೆಗೆ ಮುರಿದು ಬಿದ್ದ ನಂತರ ಬಂದಾಗನೂ ಕೂಡ ಇಲ್ಲಿ ಮದುವೆ ಮೊದಲ ತಂದೆ ತಾಯಿ ಮನೆಯೊಳಗೆ ನೋಡ್ಕೊಳ್ಳೋಷ್ಟು ಪ್ರೀತಿ ಏನಾಗೋದಿಲ್ಲ, ವಾತ್ಸಲ್ಯ ಸಿಗೋದಿಲ್ಲ. ಹೀಗಾಗಿ ಹೊಂದಾಣಿಕೆ ಮಾಡ್ಕೋಬೇಕು ಅನ್ನುವಂಥದ್ದೇ ಎಲ್ಲರೂ ಬಯಸುವಂಥದ್ದು. ಹೀಗಾಗಿ ಇಲ್ಲಿನೂ ಕೂಡ ಏನಾಗ್ತದೆ, ಮೊದಲಿನ ಥರ ನನ್ನ ಯಾರೂ ಏನು ಮಾಡೋದಿಲ್ಲ, ಪ್ರೀತಿಸೋದಿಲ್ಲ ಅನ್ನುವಂಥ, ನನ್ನ ಮೇಲೆ ಕಾಳಜಿ ತೋರಿಸೋದಿಲ್ಲ ಅನ್ನುವಂಥ ರೀತಿ ಒಳಗಿದ್ದು ಜಿಗುಪ್ಸೆಯಿಂದ ಅಂತ ತನ್ನ ದುರಂತದೊಳಗೆ ಅಂದ್ರೆ ತನ್ನ ಆತ್ಮಹತ್ಯೆ ಮಾಡಿಕೊಳ್ಳೋದ್ರ ಮೂಲಕ ಒಟ್ಟು ದುರಂತಮಯವಾದಂಥ ಜೀವನ ಏನಾಗ್ತದೆ, ಸೀತಾಳದ ಆಗ್ತದೆ ಅನ್ನುವಂಥದ್ದು. ಹೀಗಾಗಿ ಇಲ್ಲಿ ಏನು ಹೇಳುವಂಥದ್ದು, ಈ ಒಂದು ಈ ಒಂದು ಸನ್ನಿವೇಶದಿಂದ ಅಂತಂದರೆ, ಓದುವಾಗ ಉತ್ತಮ ರೀತಿಯೊಳಗೆ ಓದುವಂಥ ಆಯ್ಕೆಯನ್ನು ಮಾಡ್ಕೋಬೇಕು ಹೊರತು ಸಿನಿಮಾ ಮಾರ್ಕೆಟು ಸುತ್ತುವಂಥದ್ದಲ್ಲ ಅನ್ನುವಂಥದ್ದು. ಅದಕ್ಕೆ ಏನಾಗುತ್ತೆ, ಓದುವಾಗ ಓದುವಂಥದ್ದು, ನಂತರ ಏನಿರ್ತದೆ ನಮ್ಮ ಕರ್ತವ್ಯ ಏನಿರ್ತದೆ ಆ ಕರ್ತವ್ಯಕ್ಕೆ ತಕ್ಕಂಗೆ ನಾವು ಏನಾದರೂ ಪ್ರಯತ್ನ ಪಟ್ಟಿದ್ದೆ ಆದರೆ ನಮಗೇನಾಗ್ತದೆ, ಒಳ್ಳೆಯದು ಆಗ್ತದೆ. ಅದೇ ಅದೃಷ್ಟ ಅನ್ಕೋಬೇಕು ಹೊರತು ನಾವು ಮಾಡುವಂಥ ಆಯ್ಕೆಯನ್ನು ತಪ್ಪದಾದಂಥ ಆಯ್ಕೆ ಮಾಡಿಕೊಂಡು ನಂತರ ಅದರಿಂದ ನಾವು ಸಮಸ್ಯೆ ಇದ ಏನೋ ಒಂದೊಂದು ಸತಿ ಏನಾಗ್ತದೆ, ನಾವು ಪ್ರಯತ್ನ ಪಟ್ಟರೂ ಏನಾಗೋದಿಲ್ಲ, ಅಲ್ಲಿ ನಮಗೆ ಗೆಲುವು ಉಂಟಾಗೋದಿಲ್ಲ, ಸೋಲೇ ಉಂಟಾಗ್ತದೆ. ಆದರೆ ಏನಾಗುತ್ತಪ್ಪ ಅಂತಂದ್ರೆ ಮತ್ತೆ ಅವಕಾಶಗಳಿರ್ತಾವೆ ಅನ್ನುವಂಥದ್ದು ಕೂಡ ಇಲ್ಲಿ ಹೇಳಿದ್ದಾರೆ. S S L C fail ಆಗ್ಯಾರಪ್ಪ ಅಂತಂದ್ರೆ ಅಲ್ಲಿಗೆ ಮುಗಿದು ಬಿಡುತ್ತೆ ಅವ್ರ ಜೀವನ ಅನ್ನೋದಿಲ್ಲ. ಮತ್ತೆ ಅವ್ರಿಗೆ ಕಟ್ಟಿ ಪಾಸ್ ಆಗ್ಲಿಕ್ಕೆ ಏನದಪ್ಪ ಅಂತಂದ್ರೆ ಮತ್ತಷ್ಟು ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ಆದರೆ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಳುವಂಥ ಧೋರಣೆ ನಮ್ಮಲ್ಲಿ ಬರಬೇಕು ಅನ್ನುವಂಥದ್ದು. ಹೀಗಾಗಿ ಒಂದು ದಾರಿ ಮುಚ್ಚಿದರೆ ಅನ್ನೋದಕ್ಕೆ ಮತ್ತೆ ನೂರಾರು ದಾರಿಗಳಿರ್ತವೆ. ಆ ನೂರಾರು ದಾರಿಯಲ್ಲಿ ಮತ್ತೊಂದು ಉತ್ತಮವಾದಂಥ ದಾರಿಯನ್ನು ಆಯ್ಕೆ ಮಾಡಿಕೊಂಡು ಮುಂದೆ ನಡಿಬೇಕು, ಯಶಸ್ಸನ್ನು ಕಾಣಬೇಕು ಅನ್ನುವಂಥ ವಿಚಾರದಲ್ಲಿ ಏನು ಮಾಡಿದಾರೆ ಈ ಸೀತಾಳು ಮತ್ತು ನೇಮಿಚಂದ್ರ ಒಂದು ವಿಚಾರದಲ್ಲಿ ತಿಳಿಸಿದ್ದಾರೆ. ನೆಕ್ಸ್ಟು ಮೂರನೇ ಒಂದು ಭಾಗ ಬರ್ತದೆ. ಇಲ್ಲಿ ಏನು ಟಿಪ್ಪಣಿ ಒಳಗೆ ಕೊಟ್ಟಿದ್ದಾರೆ ನಿಮಗೆ ಎರಡು ಮಂದಿ, ಯಾರು ನಿಶಾ ಶರ್ಮಾ ಮತ್ತು ಫ್ಲೇವಿಯಾರ ಒಂದು ಘಟನೆ ಬರ್ತದೆ. ಬಹಳಷ್ಟು ಬಾರಿ ಯೋಚಿಸ್ತೇನೆ, ಅದೃಷ್ಟ ಎಂದರೇನು? ಅತಿ ಕಡಿಮೆ ಸಂಭವನೀಯ ಇರುವ ಘಟನೆ ನಡೆದಾಗ ಅದು ಒಳ್ಳೆಯದಿದ್ದರೆ ಅದನ್ನು ಅದೃಷ್ಟ ಎನ್ನುತ್ತೇವೆ. ಕೆಲವು ತಿಂಗಳ ಹಿಂದೆ ನಮ್ಮ ಕಾರ್ಖಾನೆಗೆ ಹೋಗುವ ಏರ್ಪೋರ್ಟ್ ರಸ್ತೆಯಲ್ಲಿ ಒಂದು ಭಯಂಕರ ಅಪಘಾತವಾಗಿತ್ತು. ಕಾರೊಂದು ಇಬ್ಬಾಗವಾಗಿ ಜಜ್ಜಿ ಹೋಗಿದ್ದ ರೀತಿ ನೋಡಿ ಒಳಗಿದ್ದವರಾರೂ ಉಳಿದಿರೋಲ್ಲ ಅಂದುಕೊಂಡಿದ್ದೆವು. ಮರುದಿನ ಪತ್ರಿಕೆ ನೋಡುತ್ತಿದ್ದೇನೆ, ಆ ಕಾರಲ್ಲಿ ಕುಳಿತ ಮನುಷ್ಯ ಜೀವದೊಂದಿಗೆ ಬಚಾವಾಗಿದ್ದ. ಅದು ಅದೃಷ್ಟ. ಅದೇ ರಾ ಚಾಮರಾಜಪೇಟೆಯಲ್ಲಿದ್ದ ನಮ್ಮ ನೆಂಟರ ಹುಡುಗ ಫುಟ್ಪಾತ್ ಮೇಲೆ ನಿಂತಿದ್ದರು. ಲಾರಿಯೊಂದು ನಿಯಂತ್ರಣ ತಪ್ಪಿ ಬಂದು ಹೊಡೆದು ಸ್ಥಳದಲ್ಲೇ ಮೃತನಾಗಿದ್ದ. ಅದು ದುರಾದೃಷ್ಟ. ಬದುಕಿನಲ್ಲಿ ಅಪರೂಪಕ್ಕೆ ಇಂತಹ ಅದೃಷ್ಟ ದುರಾದೃಷ್ಟದ ಘಟನೆಗಳು ಘಟಿಸುತ್ತವೆ. ಆದರೆ ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಹೊರಟವರು ಜೂಜುಕೋರಾಗುತ್ತಾರೆ. ನೋಡಿದ ಎಷ್ಟು ಒಂದು ಉತ್ತಮವಾದಂಥ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಏನು ಅದೃಷ್ಟ ಅಂದರೆ ಏನು, ದುರಾದೃಷ್ಟ ಅಂದರೆ ಏನು ಅನ್ನುವಂಥದ್ದು. ಅದೃಷ್ಟ ಅಂತಂದರೆ ಇಂಥವಕ್ಕೆಲ್ಲ ಅದೃಷ್ಟ ಅನ್ಕೋಬೇಕು, ಈ ರೀತಿ ಆದಾಗ ದುರಾದೃಷ್ಟ ಅನ್ಕೋಬೇಕು, ಅವುಗಳನ್ನೇ ಕಾಯ್ಕೊಂಡು ಕುಂದ್ರೋದಲ್ಲ. ಅದಕ್ಕೆ ಹೇಳಿದರೆ ಏನಾಗುತ್ತೆ, ಅತಿ ಸ ಕಡಿಮೆ ಸಂಭವನೀಯ, ನಮ್ಗೆ ಆಗೋದಿಲ್ಲ. ನಾವೇನು ಅಂದ್ಕೊಂಡಿರ್ತೀವಿ, ಫಸ್ಟ್ ಕ್ಲಾಸ್ ಬರ್ತೀನಪ್ಪ ಅಂದ್ಕೊಂಡಾಗ ಅಷ್ಟು ಬರ್ದಿದ್ದೀನಿ, ಅಷ್ಟು ನನಗೆ ಸಾಧ್ಯ ಆಗ್ಬೋದು ಅಂದ್ಕೊಂಡಾಗ ಅದು ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಉತ್ತಮ ಫಲಿತಾಂಶ ಬಂತಪ್ಪ ಅಂದರೆ ಏನು ಅನ್ಕೋಬೇಕು ನಾವು, ಅಯ್ಯೋ ನಾನು ಅದೃಷ್ಟ ಆಯಿತು ಅನ್ನುವಂಥದ್ದು. ಅತಿ ಕಡಿಮೆ ಸಂಭವ ಇರಬೇಕು ಅಂತ. ಭಾಳ ನಾ ಭಾಳ ಏನೂ ಬರದೇ ಇಲ್ಲ ಆದರೂ ಫಸ್ಟ್ ಕ್ಲಾಸ್ ಬಂದೇನಪ್ಪ ಅಂತಂದ್ರೆ ಮತ್ತೆ ಹೊಳ್ಳಿ ಬರ್ತದೆ ರಿಸಲ್ಟ್. ಏನೋ ಏರುಪೇರು ಆಗಿರ್ತದೆ, ಬೇರೆಯವರು ಫೇಲ್ ಆಗಿರ್ತಾರೆ, ನಾವು ಅವ್ರ ರಿಸಲ್ಟ್ ಅವ್ರದ್ದು ನಮಗೆ ಬಂದು ಏನಾಗಿಬಿಟ್ಟಿರ್ತದೆ, ಪಾಸ್ ಅಂತ ಬಂದಿರ್ತದೆ. ಮತ್ತೆ ಅವ್ರು ಏನಾರ ಪರಿಶೀಲನೆ ಮಾಡಿದ್ರಪ್ಪ ಅಂದ್ರೆ ಮತ್ತೆ ಏನು ಬಂದುಬಿಟ್ಟಿರ್ತದೆ, ನಮ್ಮ ರಿಸಲ್ಟ್ ಫೇಲ್ ಅಂತ ಬರ್ತದೆ. ಅದಕ್ಕೆ ಅತಿ ಕಡಿಮೆ ಸಂಭವ ಸ್ವಲ್ಪರಾಗ ಏನಾಗಿರ್ತದಪ್ಪ ಅಂತಂದ್ರೆ ನಮ್ಮ ಒಂದು ಸ್ವಲ್ಪ ನಮ್ಗೆ ಮತ್ತೊಂದು ರೀತಿ ಒಳಗೆ ಸಹ ಎಲ್ಲೋ ದಾರಿಯಲ್ಲಿ ನಾವು ತ ಬೇರೆ ದಾರಿಗೆ ಹೋಗುವಾಗ ಯಾರೋ ಇನ್ನೂ ಭಾಳ ದೂರ ಹೋಗಿಲ್ಲ, ಒಂದು ಸ್ವಲ್ಪ ದೂರ ಹೋದಾಗನ ಅಯ್ಯೋ ಇದು ಮಾರ್ಗ ಸರಿಯಲ್ಲ, ಇದು ಅಲ್ಲಿ ಹೋಗೋದಿಲ್ಲ, ಇಲ್ಲಿ ಈ ಈ ಕಡೆ ಹೋರಿ ಹೋಗ್ತದೆ ಅಂತ ಹೇಳಿದ್ರಪ್ಪ ಅಂತಂದ್ರೆ ಅದು ಅದೃಷ್ಟ ಅನ್ಕೋಬೇಕು. ಇಪ್ಪತ್ತು ನಲ್ವತ್ತು ಕಿಲೋಮೀಟ್ರ್ ಹೋದ ನಂತರ ಅಯ್ಯೋ ಇಲ್ಲಿ ಬಂದೀರಾ ನೀವು, ಇಲ್ಲಿ ಬರಬಾರ್ದಾಗಿತ್ತು ಅಂದ್ರಪ್ಪ ಅಂದ್ರೆ ಅದು ಕಷ್ಟ ಅಂತ. ಅದಕ್ಕೋಸ್ಕರ ಇಲ್ಲಿ ಏನು ಹೇಳ್ತಿದಾರಪ್ಪ ಅಂತಂದರೆ ಕಡಿಮೆ ಸಂಭವನೀಯತೆ ಇರಬೇಕು. ಏ ಹೇಳಿದಾರ ಏನಪ್ಪ ಅಂತಂದರೆ, ಆಕ್ಸಿಡೆಂಟ್ ಆದಾಗ ಕಾರೆಲ್ಲ ನಜ್ಜು ನುಜ್ಜಾಗಿ ಹೋಗ್ಯದ, ನೋಡಿದ್ರೆ ಆ ಕಾರ್ ಆದ ಸ್ಥಿತಿ ನೋಡಿಬಿಟ್ರೆ ಅದರೊಳಗೆ ಇದ್ದವ್ರು ಯಾರೂ ಬದುಕಿರೋದಿಲ್ಲ ಅನ್ಕೋಬೇಕು. ಆದರೆ ಏನಾಗ್ಬಿಟ್ಟದಂತ ಅದರೊಳಗಿರುವಂಥ ಚಾಲಕ ಒಬ್ಬನೇ ಇದ್ದ. ಆ ಚಾಲಕ ಏನಾಗಿದ್ದಾನ, ಸಾವಿನಿಂದ ಏನ ಬಚಾವಾಗಿದ್ದಾನ, ಬದುಕುಳಿದಿದ್ದಾನೆ, ಏನೂ ತೊಂದರೆ ಆಗಿಲ್ಲ ಅವಾಗಪ್ಪ ಅಂತಂದ್ರೆ ನಾವು ಅದೃಷ್ಟವಂತ. ಹ್ಞೂ ಕೆಲವೊಂದು ಸತಿ ಏನಾಗಿರಲ್ಲ, ಆಕ್ಸಿಡೆಂಟ್ ಆಗೈತಪ್ಪ ಅಂತಂದ್ರೆ ನಂಬಕ್ಕಾಗೋದಿಲ್ಲ, ಆ ರೀತಿ ಇರ್ತದೆ ವಾಹನ, ಏನೂ ಆಗಿರೋದಿಲ್ಲ. ಆದ್ರೆ ಅದ್ರೊಳಗಿದ್ದಂಥವ್ರು ಏನಾಗಿರ್ತಾರೆ, ಸತ್ತೋಗಿರ್ತಾರೆ. ಹೀಗಾಗಿ ಅದು ಅವರ ದುರಾದೃಷ್ಟ ಅನ್ನುವಂಥದ್ದು. ಹೀಗಾಗಿ ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಅವಂದು ಅದೃಷ್ಟ ಐತಿ, ಅವನ್ ಬದುಕಬೇಕಾಗ್ಯದ, ಹೀಗಾಗಿ ಏನಾಗ್ಯದ ಅವ ಅದೃಷ್ಟವನ್ನು ಹಿಡ್ದದ ಅನ್ನುವಂಥದ್ದು. ನೆಕ್ಸ್ಟು ಇನ್ನೊಂದು ಹೇಳಿದಾರ, ಆ ದುರಾದೃಷ್ಟ ಅಂದ್ರೆ ಹೆಂಗಿರ್ತದ ಅನ್ನುವಂಥದ್ದು ಹೇಳಿದಾರೆ. ಅವನೇನೋ ರಸ್ತೆ ಒಳಗೆ ಹೊಂಟಿಲ್ಲ, ಹಾಂ ಏನು ಮಾಡ್ದ, ಫುಟ್ಪಾತ್ ಮೇಲೆ ನಿಂತಾನ, ಜನ ಓಡಾಡುವಂಥ ದಾರಿ ಒಳಗೆ ನಿಂತಿದ್ದಾನ. ಅಂಥದ್ರೊಳಗೆ ರಸ್ತೆ ಒಳಗೆ ಹೋಗುವಂಥ ಲಾರಿ ಬಂದು ಏನಾಗ್ತದ, ಆ ನಿಂತಂಥ ಪಾದಾಚಾರಿ ನಿಂತಂಥ ಜಾಗಕ್ಕೆ ಬಂದು ಅವಾಗ ಹೊಡೆದು ಅವ ಸತ್ತೋಗ್ತಾನಪ್ಪ ಅಂತಂದ್ರೆ ಅದು ದುರಾದೃಷ್ಟ ಅನ್ನುವಂಥದ್ದು. ಹೀಗೆ ಅತಿ ಕಡಿಮೆ ರೀತಿಯೊಳಗೆ ನಡೆದಾಗ ಅದನ್ನು ಅದೃಷ್ಟ ದುರಾದೃಷ್ಟ ಅನ್ಕೋಬೇಕು ಹೊರತು ಅದಕ್ಕೋಸ್ಕರನ ಕಾಯ್ಕೊಂಡು ಕುಂದ್ರೋದು ಏನಾಗ್ತದ, ತಪ್ಪಾಗ್ತದ ಅನ್ನುವಂಥದ್ದನ್ನ ಇಲ್ಲಿ ಏನು ಮಾಡಿದಾರ, ವ್ಯಕ್ತಪಡಿಸ್ತಾ ಇದಾರೆ. ಬದುಕು ಸದಾ ಅದೃಷ್ಟಗಳನ್ನು ನಮ್ಮತ್ತ ಎಸೆಯದಿದ್ದರೂ ಬದುಕು ನೂರು ಸಾವಿರ ಅವಕಾಶಗಳನ್ನು ನಮ್ಮೆದುರು ತೆರೆಯುತ್ತದೆ. ಎಂಥ ಕೆಟ್ಟ ಸಂದರ್ಭದಲ್ಲೂ ನಮ್ಮೆದುರು ಆಯ್ಕೆಗಳಿರ್ತವೆ. ದಿನ ಬಡಿಯುವ ಗಂಡನನ್ನು ಪಡೆದು ಕ್ರೌರ ಹಿಂಸೆಯ ಮದುವೆಯಲ್ಲಿ ಸಿಕ್ಕಿಬಿದ್ದಿದ್ದ ಕೇವಲ ಹತ್ತನೇ ತರಗತಿ ಓದಿದ್ದ ಮೂರು ಸಣ್ಣ ಮಕ್ಕಳ ತಾಯಿ ಪ್ಲೆವಿಯಾ ತಾನು ಓದಿಲ್ಲ, ತವರಲ್ಲಿ ಸಂಪತ್ತಿಲ್ಲ, ಬೆಂಬಲಕ್ಕೆ ಯಾರಿಲ್ಲ, ಮೂರು ಮಕ್ಕಳ ಬಡಿಸಿಕೊಳ್ಳದೆ ಬೇರೆ ಮಾರ್ಗವಿಲ್ಲ ಎಂದು ಕೈಕಟ್ಟ ದುರದೃಷ್ಟಕ್ಕೆ ಹಲವಿ ಕೂರಲಿಲ್ಲ. ಅವರೆದುರು ಆಯ್ಕೆಗಳಿದ್ದವು. ಅಂಥ ಕೆಟ್ಟ ಸಂದರ್ಭದಲ್ಲೂ ನಲವತ್ತರ ವಯಸ್ಸಿನ ವಿದ್ಯಾಭ್ಯಾಸ ಮುಂದುವರಿಸಿ ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾದರು. ಮೂರು ಮಕ್ಕಳನ್ನು ಮುಂದೆ ತಂದರು. ನೋಡಿ, ಅದಕ್ಕೆ ಹೇಳಿದಾರೆ, ಒಂದು ಉದಾಹರಣೆ ಹೇಳಿದಾರೆ, ಯಾವಾಗಲೂ ಬದುಕು ಸದಾ ಅದೃಷ್ಟಗಳನ್ನೇ ನಮ್ಗೆ ಎಸಿತದ ಅಂತಂದ್ರೆ ಕೊಡ್ತದ ಅಂತಲ್ಲ, ಅಥವಾ ದುರಾದೃಷ್ಟನೇ ನಮ್ಮ ಜೀವನದೊಳಗೆ ಬರ್ತವಂತಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೆ ಏನತ್ತದಪ್ಪ ಅಂತಂದ್ರೆ ಸಮಸ್ಯೆಗಳು ಇದ್ದೇ ಇರ್ತವೆ. ಯಾರು ಸಮಸ್ಯೆ ಇಲ್ಲದಂಥವ್ರು ಯಾರು ಇಲ್ಲ. ಅದಕ್ಕೆ ಹೇಳಿದಾರೆ ಸಮಸ್ಯೆಯೇ ಜೀವನ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆ ಸಮಸ್ಯೆ ಎಲ್ಲಾರ ಜೀವನಕ್ಕೆ ಅರ್ಥ ಇರೋದಿಲ್ಲ ಅಂತ ಒಂದು ಅರ್ಥ ಬರಬೇಕು, ನಮ್ಮ ಬದುಕಿಗೆ ಸಾರ್ಥಕತೆ ಅನ್ಕೋಬೇಕಪ್ಪ ಅಂದ್ರೆ ಸಮಸ್ಯೆಗಳು ಇರಬೇಕು. ಆ ಸಮಸ್ಯೆಗಳನ್ನು ಸರಿಪಡಿಸಿಕೊಂಡು ಅದರಿಂದ ಹೊರಬಂದು ಬದುಕಿ ನಾವು ನಿಂತಾಗ ಏನಾಗ್ತದಪ್ಪ, ಆ ಬದುಕಿಗೊಂದು ಅರ್ಥ ಬರ್ತದ ಅಂತ. ಎಲ್ಲ ಇದ್ದಾಗ ಬದುಕೋದೇನು ದೊಡ್ಡ ಸಾಹಸ ಅಲ್ಲ, ಏನೂ ಇಲ್ದಾಗ ಬದುಕಿ ತೋರಿಸುವಂಥದ್ದಲ್ಲ, ಆ ಬದುಕಿ ಏನಿರ್ತದಪ್ಪ ಅಂದ್ರೆ ಬೆಲೆ ಇರ್ತದ, ಮೌಲ್ಯ ಇರ್ತದ ಅಂತ ಬದುಕಿಗೆ ಅನ್ನುವಂಥದ್ದಕ್ಕೆ ಇಲ್ಲಿ ಹೇಳಿದಾರ. ಅದೃಷ್ಟ ಬರ್ತದ ಅಂತ ಕೈ ಕಟ್ಟಿ ಕುಳು ಕೂತ್ಕೊಂಡ್ರೆ ನಾವೇನಾಗ್ತೀವಿ, ದಡ್ಡರಾಗ್ತೀವಿ, ಯಾಕಂದ್ರೆ ನಮ್ಮ ಕಾಲ ಹೋಗ್ಬಿಟ್ಟಿರ್ತದ ಅನ್ನುವಂಥದ್ದು. ಆದರೆ ಅದೃಷ್ಟವನ್ನು ಕೊಡ್ಲಿಕ್ಕೆ ಅಷ್ಟೊತ್ತು ಏನು ಮಾಡಿದೆ ಅಂದರೆ ಬದುಕು ನೂರು ಸಾವಿರ ಅವಕಾಶಗಳನ್ನು ನಮ್ಮೆದುರು ತೆರೀತದೆ. ಸಾಕಷ್ಟು ಅವಕಾಶಗಳಿರ್ತವೆ, ಪ್ರತಿಯೊಂದು ಹಂತದೊಳಗೂ ನಮಗೇನಿರ್ತದೆ ಅವಕಾಶಗಳಿರ್ತವೆ. ಆ ಅವಕಾಶಗಳು ಎಲ್ಲ ಅವಕಾಶದಂತ ಎಲ್ಲವನ್ನೂ ನಾವು ಏನು ಮಾಡೋದಲ್ಲ, ಹಿಡ್ಕೊಳ್ಳೋಕೆ ಹೋಗೋದಿಲ್ಲ, ಎಲ್ಲವನ್ನೂ ಆಯ್ಕೆ ಮಾಡ್ಕೊಳ್ಳೋದಲ್ಲ. ಅದೇನೋ ಹೇಳ್ತಾರೆ, ದಂಡಿ ಮ್ಯಾಲೊಂದು ಒಂದು ದೋಣಿ ಒಳಗೆ ಒಂದು ಕಾಲಿಟ್ಟರೆ ಏನಾಗೋದಿಲ್ಲ, ದಡ ಸೇರೋದಿಲ್ಲ, ತೆಗೆದು ಅಲ್ಲ ತೆಗೆದು ಅಲ್ಲ ಅನ್ನಂಗಾಗುತ್ತೆ. ಒಂದು ಒಂದು ಆಯ್ಕೆಯನ್ನು, ಸೂಕ್ತವಾದಂಥ ಆಯ್ಕೆಯನ್ನು ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಏನು ಮಾಡ್ಕೋಬೇಕು, ಒಂದು ಆಯ್ಕೆಯನ್ನು ಮಾಡ್ಕೋಬೇಕು. ಆ ಆಯ್ಕೆಯನ್ನು ಮಾಡಿಕೊಂಡ ನಂತರ ಅದು ಯಶಸ್ಸನ್ನು ಹೊಂದಲಿಕ್ಕೆ, ಈಡೇರಲಿಕ್ಕೆ ಸದಾ ನಾವು ಪ್ರಯತ್ನವನ್ನು ಪಡ್ತಾ ಇರಬೇಕು ಅನ್ನುವಂಥದ್ದು. ಅದಕ್ಕೆ ಇಲ್ಲಿ ಹೇಳಿದಾರೆ, ಸಾವಿರ ಅವಕಾಶಗಳನ್ನು ನಮ್ಮೆದುರು ತೆರೆಯುತ್ತಿದೆ. ಎಂಥ ಕೆಟ್ಟ ಸಂದರ್ಭ ನಮ್ಮೆದುರು ಆಯ್ಕೆಗಳು ಇರ್ತಾವ, ಎಂಥ ಕೆಟ್ಟ ಸಂದರ್ಭದಪ್ಪ ಅಂದ್ರೆ ಆಯ್ಕೆಗಳಿರ್ತಾವ ಅನ್ನುವಂಥದ್ದು. ಹ್ಞೂ ಎಂಥ ಒಂದು ಇದು ಪರಿಸ್ಥಿತಿ ಭಾಳ ಗಂಭೀರದಪ್ಪ ಅಂದರೂ ಕೂಡ ಅಲ್ಲಿ ಚಾಯ್ಸ್ ಇದ್ದೇ ಇರ್ತದೆ. ಆವಾಗ ಮಾಡ್ಕೊಳ್ಳುವಾಗನೂ ಕೂಡ ಏನು ಮಾಡ್ಕೋಬೇಕು, ಅವಾಗನೂ ಕೂಡ ಈಗ ಭಾಳ ಕೆಟ್ಟ ಪರಿಸ್ಥಿತಿ ಅದಪ್ಪ ಅಂತಂದರೆ ಸಾಯೋದ ಅನ್ನುವಂಥದ್ದು ಒಂದೇ ದಾರಿ ಇರೋದು, ಸಾಯೋದ ಛಲದಿಂದ ಬದುಕೋದ ಅನ್ನುವಂಥದ್ದು ಇನ್ನೊಂದು ಕೂಡ ದಾರಿ ಇರ್ತದ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಹೀಗಾಗಿ ದಿನ ಬಡಿಯುವಂಥ ಗಂಡನನ್ನು, ಗಂಡನ ಪ್ರೀತಿ ಮಾಡೋದಿಲ್ಲ, ಅತ್ತೆ ಮಾವ ಮ ಏನೆಲ್ಲ ಮನೆಯೊಳಗೆ ಇರ್ತಾರೆ ಕೌಟುಂಬಿಕವಾಗಿ, ಅವ್ರು ಯಾರೂ ಏನು ಮಾಡೋದಿಲ್ಲಪ್ಪ ಅಂದ್ರೆ ಒಳಗೆ ಸಹಾಯ ಮಾಡೋದು, ಎಲ್ಲರೂ ದ್ವೇಷಿಸೋರು, ಹೊಡೆಯೋರು, ಬಡೆಯೋರು. ಹಾಗಾದ್ರೆ ಇಷ್ಟೆಲ್ಲ ಮಂದಿಗೆ ಬೇಡವಾಗಿ ನಾವು ಏನು ಮಾಡೋಕೆ, ಬದುಕೋದು ಹೇಗೆ, ಹಾಗಾದರೆ ಕಷ್ಟ ಭಾಳ ಆಗುತ್ತೆ. ಅದು ಎಲ್ಲಿ ಅಂದಿದ್ದಾರೆ, ಮುಂಬೈ ಅಂತ ಶಹರದಲ್ಲಿ ಅಂದಿದ್ದಾರೆ. ಆ ಹಳ್ಳಿ ಒಳಗಾದ್ರೆ ಹೇಗೋ ಒಂದಿಷ್ಟು ಬದುಕಬಹುದು, ಸಾ ಏನು ಜೀವನ ಭಾಳ ಸರಳ ಇರ್ತದೆ. ಆದರೆ ಸಿಟಿ ಒಳಗೆ ಏನಾಗುತ್ತಪ್ಪ ಅಂದ್ರೆ ಅಷ್ಟೊಂದು ಸರಳವಾದಂಥ ಬದುಕಿರೋದಿಲ್ಲ. ಅಂಥ ಮುಂಬೈ ಅಂತ ಶಹರದೊಳಗೆ ಏನಾಗಬೇಕು, ಅದು ಓದಿಲ್ಲ, ಬರೀ ಎಸ್ ಎಸ್ ಎಲ್ ಸಿ ಓದಿದಂಥ ಹುಡುಗಿ ಮೂರು ಮಕ್ಕಳು ಕಟ್ಕೊಂಡು ಏನು ಮಾಡೋದು ಅಂತ ವಿಚಾರ ಬಂದಾಗ ಸಾಯುವಂಥ ಮಾರ್ಗವನ್ನು ಹುಡುಕುವಂಥವರೇ ಭಾಳ ಮಂದಿ. ಆದರೆ ಇಲ್ಲಿ ಏನು ಮಾಡ್ತಾಳೆ, ಸಾಯುವ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಳಾರದೆ ಪ್ಲೆವೆ ಏನು ಮಾಡ್ತಾಳೆ, ಕ್ರೌರ ಹಿಂಸೆಯ ಮದುವೆಯಲ್ಲಿ ಸಿಕ್ಕಿ ಬಿದ್ದಿದ್ದ ಕೇವಲ ಹತ್ತನೇ ತರಗತಿ ಓದಿದ್ದ. ಬರೀ ಭಾಳ ಓದೋರಾದರೆ ಎಲ್ಲೋ ಕೆಲಸ ಮಾಡಿಕೊಡ್ಬೋದು, ಆದರೆ ಹತ್ತನೇ ತರಗತಿಗೆ ಯಾವ ಕೆಲಸ ಸಿಗ್ತದ? ಆದರೂ ಕೂಡ ಅವಳು ಏನು ಮಾಡ್ತಾಳೆ, ಮೂರು ಮಕ್ಕಳ ಕಟ್ಕೊಂಡು ಏನು ಮಾಡ್ತಾಳೆ, ಹೊರಗೆ ಬರ್ತಾಳೆ, ಕುಟುಂಬವನ್ನು ಬಿಟ್ಟು ಬರ್ತಾಳೆ. ಮೂರು ಸಣ್ಣ ಮಕ್ಕಳ ತಾಯಿ ಪ್ಲೆವಿಯ ತಾನು ಓದಿಲ್ಲ, ತವರಿಲ್ಲ, ಸಂಪತ್ತಿಲ್ಲ. ಭಾಳ ಮಂದಿ ಗಂಡನ ಬಿಟ್ಟು ಬಿಟ್ಟು ಗಂಡನ ಮನೆಯನ್ನು ಬಿಟ್ಟು ಬರ್ತಾರೆ. ಎಲ್ಲಿಗೆ ಬರ್ತಾರಪ್ಪ, ತವ್ರ ಮನೆಗೆ ಬಂದುಬಿಡ್ತಾರೆ. ಯಾಗ ತವ್ರ ಮನೆಯೊಳಗೆ ಅವರನ್ನು ಸಾಕುವಷ್ಟು ಸಲುವಷ್ಟು ಏನಿರ್ತದೆ, ಸಂಪತ್ತಿರ್ತದೆ. ಆದರೆ ಇವಳು ಬರಬೇಕಪ್ಪ ಅಂದ್ರೆ ಅಲ್ಲೂ ಕೂಡ ಏನಿಲ್ಲ, ಅವಳು ಸಾಕುವಂಥ ಸಲುವಷ್ಟು ಅವಳಿಗೆ ಸಹಾಯ ಮಾಡುವಷ್ಟು ಸಂಪತ್ತು ಕೂಡ ಅವರಲ್ಲಿಲ್ಲ, ಬೆಂಬಲಕ್ಕೆ ಯಾರಿಲ್ಲ. ನೀನು ಹೀಗೆ ಮಾಡು, ನಾವಿರ್ತೀವಿ ಏನಾರು ಅಂತಂದು ಹೇಳುವಂಥವ್ರು ಕೂಡ ಏನೋ ಸಹಾಯ ಮಾಡ್ಲಿಕ್ಕಂದ್ರೆ ಒಂದಿಷ್ಟು ಸಾಂತ್ವನದ ಮಾತುಗಳು, ಒಂದಿಷ್ಟು ಪ್ರೋತ್ಸಾಹದ ಮಾತುಗಳು ಹೇಳೋ ಹೇಳೋರಾದರೂ ಇರಬೇಕಾಗತ್ತೆ. ಅದು ಕೂಡ ಅವಳಿಗೆ ಇದ್ದಿದ್ದಿಲ್ಲ ಅನ್ನುವಂಥದ್ದು. ಅಂಥ ಪರಿಸ್ಥಿತಿ ಒಳಗಡೆ ಮೂರು ಮಕ್ಕಳನ್ನು ಬಡಿಸಿಕೊಳ್ಳದೆ ಬೇರೆ ಮಾರ್ಗವಿಲ್ಲ ಎಂದು ಕೈ ಕಟ್ಟಿ ದುರಾದೃಷ್ಟಕ್ಕೆ ಹಲವಿ ಕೂರಲ್ಲ. ಅಯ್ಯೋ ನನ್ನ ಹಣೆ ಬರ ದುರಾದೃಷ್ಟ ಆಗ ನನ್ನ ಜೀವನನ ದುರಾದೃಷ್ಟ ಐತಿ, ದುರಂತ ಮಾಡ್ಕೊಂಡ್ಬಿಟ್ರ ಅನ್ನುವಂಥ ವಿಚಾರವನ್ನು ಪ್ಲೆವೆಯ ಮಾಡ್ಕೊಳ್ಳೋದಿಲ್ಲ. ಮೂರು ಆಯ್ಕೆಗಳಿದ್ದು ಸಾರಿ ಮೂರು ಮಕ್ಕಳು ಬಡಿಸಿಕೊಳ್ಳದೆ ಬೇರೆ ಮಾರ್ಗವಿಲ್ಲ ಎಂದು ಕೈ ಕಟ್ಟಿದ್ದ ಕೈ ಕೈ ಕಟ್ಟಿ ದುರದೃಷ್ಟಕ್ಕೆ ಹಲುಬಿ ಕೂರಲ್ಲ. ಅವರಾದರೂ ಆಯ್ಕೆಗಳಿದ್ದವು. ಅಂತ ಕೆಟ್ಟ ಸಂದರ್ಭದ ನಲವತ್ತರ ವಯಸ್ಸಿನೊಳಗೆ ಎಷ್ಟಾಗ್ಯದ, ನಲವತ್ತು ವರ್ಷ ಆಗ್ಯದ. ನಲವತ್ತು ವರ್ಷ ಆಯ್ತಪ್ಪ, ನೀನೇನು ಓದೋಕ್ಕಾಗತ್ತಾ ಸಾಧ್ಯ ಅನ್ನುವಂಥ ಮಾತನ್ನು ಏನು ಮಾಡ್ಕೋಬಾರ್ದು, ಇಲ್ಲಿ ಅನ್ಕೋಬಾರ್ದು ಅನ್ನುವಂಥದ್ದನ್ನು ಇಲ್ಲಿ ಹೇಳಿದ. ನಲವತ್ತು ವರ್ಷ ಆದ್ರೇನು, ನೂರು ವರ್ಷ ಆದ್ರೇನು, ಓದಬೇಕನ್ನೋ ಛಲ ಇತ್ತಪ್ಪ ಅಂದ್ರೆ ಓದಿ ಸಾಧಿಸ್ಬೇಕು ಅನ್ನುವಂಥದ್ದಪ್ಪ ಸಾಧಿಸ್ತಾರ ಅನ್ನುವಂಥ ಮಾತನ್ನು ಇಲ್ಲಿ ಪ್ಲೇವ್ಯಾ ಒಂದು ಉದಾಹರಣೆಗಿದ್ದಾರೆ. ಅದಕ್ಕೆ ನಲವತ್ತರ ವಯಸ್ಸಿನೊಳಗೆ ಏನು ಮಾಡ್ತಾರಂತ್ರಿ, ಒಂದು.
ವಿದ್ಯಾಭ್ಯಾಸ ಮುಂದುವರಿಸ್ತಾರೆ. ಅದು ಯಾವುದಪ್ಪ ಅಂದ್ರೆ ಭಾಳ ಕ್ಲಿಷ್ಟಕರವಾದಂಥದ್ದು ಈ ಒಂದು ಎಲ್ ಎಲ್ ಬಿ ಅನ್ನುವಂಥ ವಿಚಾರ. ಮುಂದುವರಿಸಿ ಮುಂಬಯಿಯ ಪ್ರಸಿದ್ಧ ನ್ಯಾಯವಾದ ಆದರು. ಎಲ್ ಎಲ್ ಬಿ ಓದಿ ಎಲ್ ಎಲ್ ಎಮ್ ಮುಗಿಸಿ ನಂತರ ಏನಾಗ್ತಾರೆ, ಮುಂಬಯಿಯ ಒಂದು ನ್ಯಾಯ ನ್ಯಾಯಾಲಯದೊಳಗೆ ನ್ಯಾಯಾಧೀಶಿಯಾಗಿ ಏನಾಗ್ತಾರಪ್ಪ ಅಂತಂದ್ರೆ ಅವರು ಮುಂದುವರಿತಾರೆ. ಮುಂದುವರೆದು ತಮ್ಮ ಮೂರು ಮಕ್ಕಳಿಗೆ ತ ಏನು ಮಾಡ್ತಾರೆ, ಮೂರು ಮಕ್ಕಳಿಗೂ ಕೂಡ ಏನೋ ಒಂದು ಭವಿಷ್ಯವನ್ನು ಬದುಕನ್ನು ಕಟ್ಟಿಕೊಡ್ತಾರೆ. ಜೊತೆಗೆ ಅನೇಕ ಹೆಣ್ಣು ಮಕ್ಕಳಿಗೆ ಇಂಥ ನೋವಿನಿಂದ ಬದುಕಿನೊಳಗೆ ಭಾಳ ಏನಪ್ಪ ಅಂದ್ರೆ ಕಷ್ಟವನ್ನು ಅನುಭವಿಸಿದ ಹೆಣ್ಣು ಮಕ್ಕಳಿಗೂ ಕೂಡ ಬೆಳಕನ್ನು ಕೊಟ್ಟಂಥವ್ರು ಯಾರಪ್ಪ ಅಂದ್ರೆ ಪ್ಲೆವಿಯಾ ಅವರು ಅನ್ನುವಂಥದ್ದು. ಹಾಗಾಗಿ ಆಯ್ಕೆ ಮಾಡ್ಕೊಳ್ಳಾಗ ಏನೋ ಗಂಡ ಹೊಡಿತಾನ, ಏನೂ ತೊಂದರೆ ಇಲ್ಲ, ತವ್ರ ಮನೆ ಸಹಾಯ ಇಲ್ಲ, ಮಕ್ಕಳು ಹೆಂಗೆ ಜೋಪಾನ ಜತನ ಮಾಡೋದು, ಕಷ್ಟ ಆದಾಗ ಅಂದ್ರೆ ಸತ್ತೋಗ್ಬಿಟ್ರಾತು ಅನ್ನುವಂಥ ಆಯ್ಕೆ ಮಾಡ್ಕೊಳ್ಳೋದ್ರ ಬದಲಾಗಿ ಏನು ಮಾಡಿದ, ತಮ್ಮ ಜೀವನವನ್ನಷ್ಟೇ ಏನ ಹಸನಾಗಿ ಮಾಡಿಕೊಳ್ಳಾರ್ದೆ ಅನೇಕವರ ಬದುಕಿಗೆ ಬೆಳಕಾಗುವಂಥ ಒಂದು ನಿರ್ಧಾರವನ್ನು, ಕೆಲಸವನ್ನು ಪ್ಲೆವಿಯಾ ಮಾಡಿದರು. ಆ ಒಂದು ಆಯ್ಕೆ ಏನಾಗಿತ್ತು, ಉತ್ತಮವಾದಂಥದ್ದು ಅನ್ನುವಂಥದ್ದು. ಹೀಗಾಗಿ ಆಯ್ಕೆ ಮಾಡಿಕೊಳ್ಳುವಾಗ ನಾವು ಏನಾಗಬೇಕು, ಉತ್ತಮವಾದದ್ದನ್ನೇ ಆಯ್ಕೆ ಮಾಡಿಕೊಳ್ಳಬೇಕು ಅನ್ನುವಂಥ ವಿಚಾರವನ್ನು ಈ ಒಂದು ಉದಾಹರಣೆ ಮೂಲಕವಾಗಿ ಹೇಳಿದರೆ, ಮುಂದಿನ ಒಂದು ಮುಂದಿನ ವಿಚಾರವನ್ನು ನೆಕ್ಸ್ಟ್ ತರಗತಿಯಲ್ಲಿ ನೋಡೋಣ.